ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್. ಈ ವಿಡಿಯೋ ನಾವು ಮಾತಾಡ್ತಕ್ಕಂಥ ವಿಷಯ ಏನು ಅಂತ ಅಂದರೆ, ಒಂದು ಪರ್ಟಿಕ್ಯುಲರ್ ಸ್ಟಾಕ್ನ ಪಿಕ್ ಮಾಡೋದು ಹೇಗೆ ಅಂದರೆ, ನಾವು ಸ್ಟಾಕ್ನ ಪಿಕ್ ಮಾಡೋದು ಹೇಗೆ ಅಂತ ಅಲ್ಲ, ಒಂದು 3 ವೀಡಿಯೋಸ್ನ ನಾನು ಹಾಕಿದ್ದೀನಿ, ಒಂದು ಪ್ಲೇಲಿಸ್ಟ್ನ ಮಾಡಿ ಹಾಕಿದ್ದೀನಿ. ಅದನ್ನು ನೀವು ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ. ಒಂದು ಫಂಡಮೆಂಟಲ್ ಅನಾಲಿಸಿಸ್ಗೆ ಬೇಕಾಗಿರ್ತಕ್ಕಂಥ ಮೆಟ್ರಿಸಸ್ ಇರ್ತಾವಲ್ಲ, P ratio, PB ratios, ROCE calculations, ROE calculations, ಇವೆಲ್ಲ ಒಂದು ಬೇಸಿಕ್ ಟರ್ಮಿನಾಲಜೀಸ್ ಒಂದು Fundamental Analysis ಮಾಡುವಾಗ ಅದನ್ನೆಲ್ಲ ನಿಮಗೆ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ನಂಬರ್ ವೈಸ್ ಒಂದು ಎಕ್ಸಾಂಪಲ್ಸ್ನೆಲ್ಲ ಕೊಟ್ಟು ನಾನು ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದೆ, ಫಾರ್ಮುಲಾಸ್ನೆಲ್ಲ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೆ. ಬಟ್ ನಾನು ಲೈವ್ ಡೆಮೋನ ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋ. ಈ ವಿಡಿಯೋನಲ್ಲಿ ಒಂದು ಪರ್ಟಿಕ್ಯುಲರ್ ಸ್ಟಾಕ್ನ ಪಿಕ್ ಮಾಡಿಕೊಂಡು, ಫಾರ್ ಎಕ್ಸಾಂಪಲ್ ಟಾಟಾ ಮೋಟಾರ್ಸ್ನ ಈ ವಿಡಿಯೋನಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ. ನಾನು ಈ ವಿಡಿಯೋನಲ್ಲಿ ಟಾಟಾ ಮೋಟಾರ್ಸ್ ಬಗ್ಗೆ ಮಾತಾಡ್ತೀನಿ ಅಂತ ಅದನ್ನು ಪ್ರಮೋಟ್ ಮಾಡ್ತಿದ್ದೀನಿ ಅಂತ ಅಲ್ಲ, ಒಂದು ಎಕ್ಸಾಂಪಲ್ನ ತಗೋಬೇಕಲ್ಲ. ಈಗ ಟಾಕಿನೇ ಟೌನ್ ಅನ್ನೋ ಥರ ಎಲ್ಲ ಕಡೆಯೂ ಟಾಟಾ ಮೋಟಾರ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಫುಲ್ಲು ಪ್ರೈಸ್ ಫಾಲ್ ಆಗಿದೆ ಅಲ್ಲ, ಅದನ್ನು ಯಾಕೆ ಫಾಲ್ ಆಗಿದೆ, ಈ ಥರ ನಮಗೂ ಕ್ವಶನ್ಸ್ ಇರುತ್ತೆ. ಬಟ್ ಒಂದು Fundamental Analysis ಮಾಡೋಕ್ಕೆ ನಾವು ಕಷ್ಟಪಡ್ತಾ ಇರ್ತೀವಿ. ಸೊ ನಿಮಗೆ ಹೆಲ್ಪ್ಫುಲ್ ಆಗಿರಲಿ ಅನ್ನೋಕ್ಕೋಸ್ಕರನೇ ಈ ವಿಡಿಯೋ. ನಾನು ಒಂದು ಫಂಡಮೆಂಟಲ್ ಅನಾಲಿಸಿಸ್ನ ಮಾಡಿ ಸ್ಟಾಕ್ನಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂತಂದರೆ ನಾನು ತುಂಬ ರೇರಾಗಿ ಇನ್ವೆಸ್ಟ್ ಮಾಡ್ತೀನಿ ಒಂದು ಪರ್ಟಿಕ್ಯುಲರ್ ಸ್ಟಾಕ್ನ ಪಿಕ್ ಮಾಡಿ. ಬಟ್ ನಾನು ಮ್ಯೂಚುವಲ್ ಫಂಡ್ಸ್ ಅಂಥದ್ರಲ್ಲೇ ಜಾಸ್ತಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು. ಇನ್ ಕೇಸ್ ನಾವು ಮ್ಯೂಚುವಲ್ ಫಂಡಲ್ಲೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗಲಿ, ಬಟ್ ಅಲ್ಲಿ ಲಿಸ್ಟ್ ಮಾಡಿರ್ತಕ್ಕಂಥ ಕಂಪ್ನೀಸ್ ಯಾವ ಥರ ಪರ್ಫಾರ್ಮ್ ಮಾಡ್ತಿದೆ, ಒಳ್ಳೆ ಕಂಪ್ನಿನ ಅಥವಾ ಬ್ಯಾಡ್ ಕಂಪ್ನಿನ, ಅವರು ಲಿಸ್ಟ್ ಮಾಡಿರ್ತದೆ ಕರೆಕ್ಟ್ ಅಂತ ನಮಗೆ ಹೆಂಗೆ ಗೊತ್ತಾಗುತ್ತೆ? ಸೊ ಒಂದು Fundamental Analysis ಮಾಡೋದನ್ನು ಕಲ್ತ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನಾವು ಒಂದು ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡುವಾಗ. ಸಿಂಪಲ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಾವು ಪರ್ಟಿಕ್ಯುಲರ್ ಬ್ರ್ಯಾಂಡ್ದು ಪೇಸ್ಟೇ ಬೇಕು ಅಂತ ನಾವು ಅಂಗಡಿನಲ್ಲಿ ಹೋಗಿ ಕೇಳ್ತೀವಿ. ಯಾಕೆ ಕೇಳ್ತೀವಿ ಹೇಳಿ? ಅದು ಒಳ್ಳೆ ಬ್ರ್ಯಾಂಡ್ ಆಗಿರುತ್ತೆ, ನಾವು ಯೂಸ್ ಮಾಡಿರ್ತೀವಿ. ಒಂದು 10 ರೂಪಾಯಿ ಕೊಟ್ಟು ಪೇಸ್ಟ್ ತಗೊಳ್ಳುವಾಗಲೇ ನಾವು ಅಷ್ಟೊಂದು ಥಿಂಕ್ ಮಾಡುವಾಗ ಇಲ್ಲಿ ಎಷ್ಟೊಂದು ದುಡ್ಡನ್ನ ನಾವು ಇನ್ವೆಸ್ಟ್ ಮಾಡ್ತೀವಲ್ಲ. ಸೊ ಒಂದು ಕಂಪನಿನ Fundamental Analysis ಮಾಡೋದು ಹೇಗೆ ಅಂತ ಕಲ್ತ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗಿರುತ್ತೆ. ಈ ವಿಡಿಯೋನಲ್ಲಿ ಟಾಟಾ ಮೋಟಾರ್ಸ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಅದರಲ್ಲಿ ಬರ್ತಕ್ಕಂಥ ಟರ್ಮಿನಾಲಜೀಸ್ ಬರ್ತಾವಲ್ಲ, ಆ ಟರ್ಮಿನಾಲಜೀಸ್ ಏನನ್ನ ಮೀನ್ ಮಾಡುತ್ತೆ, ಅದಾದಮೇಲೆ ಹೇಗೆ ನಾವು ಅನಾಲಿಸಿಸ್ ಮಾಡ್ತಕ್ಕಂಥದ್ದು, ಅಂದರೆ ಆ ಕಂಪನಿ ಬಗ್ಗೆ ಎಲ್ಲಿ ನೋಡ್ತಕ್ಕಂಥದ್ದು, ಅದಾದಮೇಲೆ ಅದರಲ್ಲಿ ಟೆಕ್ನಿಕಲ್ ಟರ್ಮಿನಾಲಜೀಸ್ನೆಲ್ಲ ಹೇಗೆ ನಾವು ಅನಾಲಿಸಿಸ್ ಮಾಡ್ತಕ್ಕಂಥದ್ದು ಅನ್ನೋದನ್ನು ಕಂಪ್ಲೀಟಾಗಿ ಮಾತಾಡೋಣ. ಈ ವಿಡಿಯೋನಲ್ಲಿ ನಾನು ಸ್ಕ್ರೀನರ್ ವೆಬ್ಸೈಟ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಅಂದರೆ ಸ್ಕ್ರೀನರ್ ವೆಬ್ಸೈಟ್ ಬಂದು ಇಂಡಿಯನ್ ಸ್ಟಾಕ್ಸ್ ಎಲ್ಲ ಇರ್ತಾವಲ್ಲ, ಅದರಲ್ಲಿ ಬಂದು ಒಳ್ಳೊಳ್ಳೆ ಪ್ಯಾರಾಮೀಟರ್ಸ್ನೆಲ್ಲ ಕೊಟ್ಟು ಆ ಕಂಪನಿ ಫುಲ್ ಇನ್ಫಾರ್ಮೇಷನ್ಸ್ನ ಕೊಟ್ಟು ಅವರು ನೀಟಾಗಿ ಡೀಟೇಲಾಗಿ ಒಂದು ಕಡೆ ಗುಡ್ಡೆ ಹಾಕಿರ್ತಾರೆ. ಸೊ ಅದನ್ನು ನಾವು ನೀಟಾಗಿ ಓದ್ತಾ ಹೋದ್ರೇ ನಮಗೆ ಕ್ಲಿಯರಾಗಿ ಅಂಡರ್ಸ್ಟ್ಯಾಂಡಿಂಗ್ ಸಿಗ್ತಾ ಹೋಗುತ್ತೆ. ಇನ್ ಕೇಸ್ ಅದಕ್ಕಿಂತ ಜಾಸ್ತಿ ನಮಗೆ ಇನ್ಫಾರ್ಮೇಷನ್ ಬೇಕು ಅನ್ನೋವಾಗ ಜಸ್ಟ್ ಗೂಗಲ್ನಲ್ಲೇ ನಾವು ಗೂಗಲ್ ಮಾಡಿ ಬೇರೆ ಬೇರೆ ವಿಷಯಗಳನ್ನು ಆ ಕಂಪನಿ ರಿಲೇಟೆಡ್ ಆರ್ಟಿಕಲ್ಸ್ನ ಓದ್ತಾ ಹೋಗ್ಬೋದು. ಸೊ ಸ್ಕ್ರೀನರ್ ವೆಬ್ಸೈಟ್ನಲ್ಲಿ ಲಿಸ್ಟ್ ಮಾಡಿರ್ತಕ್ಕಂಥ ಪ್ಯಾರಾಮೀಟರ್ಸ್ಗಳ ಬಗ್ಗೆ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಮಾತಾಡ್ತಾ ಹೋಗೋಣ. ನೀವು ಲಾಸ್ಟ್ 3 ವೀಡಿಯೋಸ್ನ ನೋಡ್ಕೊಂಬಂದರೆ ನಿಮಗೆ ಪರ್ಟಿಕ್ಯುಲರ್ ಫಾರ್ಮುಲಾನ ಯೂಸ್ ಮಾಡ್ಕೊಂಡು ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದೆಲ್ಲ ನೀಟಾಗಿ ಗೊತ್ತಾಗ್ತಾ ಹೋಗುತ್ತೆ. ಇನ್ ಕೇಸ್ ಏನಾದ್ರು ನಿಮಗೆ ಲಾಸ್ಟ್ ವೀಡಿಯೋಸ್ ಒಂದು 3 ವೀಡಿಯೋಸ್ ಇದೆ, 20 ಮಿನಿಟ್ಸ್ ಆಗ್ಬೋದು, ಅದನ್ನು ನೋಡೋಕೆ ನಿಮಗೆ ಟೈಮ್ ಇಲ್ಲ ಅಂದರೆ ಇದರಲ್ಲೇ ನೀವು ಕಂಟಿನ್ಯೂ ಮಾಡ್ತಾ ಹೋಗಿ. ನಾನು ಆ ಟರ್ಮಿನಾಲಜೀಸ್ನ ಒಂದು ಸೆಂಟೆನ್ಸ್ನಲ್ಲಿ ನಿಮಗೆ ಅರ್ಥ ಆಗ್ತಾ ಆಗೋ ಥರ ಹೇಳ್ತಾ ಹೋಗ್ತೀನಿ. ಸೊ ನಿಮಗೆ ಒಂದು ಲೆವೆಲ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಇನ್ ಡೆಪ್ತ್ ಕ್ಯಾಲ್ಕುಲೇಷನ್ಸ್ ಬೇಕು ಅಂದರೆ ಆ ವೀಡಿಯೋಸ್ನ ನೀವು ನೋಡ್ತಾ ಹೋಗ್ಬೋದು, ಓಕೆನಾ?
Let's get to the video. Okay, Screener ವೆಬ್ಸೈಟ್ನಲ್ಲಿ ಟಾಟಾ ಮೋಟರ್ಸು ನಾನು ಆಲ್ರೆಡಿ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಪಕ್ಕದಲ್ಲಿನೇ ಬಂದು ಅದರ ಮಾರ್ಕೆಟ್ ಪ್ರೈಸ್, ಇವಾಗಿನ ಪ್ರೈಸ್ಗೆ ಎಷ್ಟಕ್ಕೆ ಅದು ಟ್ರೇಡ್ ಆಗ್ತಿದೆ ಅಂತ ಇಲ್ಲಿ ನಾವು ನೋಡ್ತಾ ಹೋಗ್ಬೋದು. ಇಲ್ಲಿ ಬಂದರೆ ಡೇಟ್ ಟೈಮೆಲ್ಲ ಇಲ್ಲಿ ಕೊಡ್ತಾ ಹೋಗಿದ್ದಾರೆ. ಈ ಕಡೆ ನಾವು ಫಸ್ಟ್ ಆಫ್ ಆಲ್ ನೀವು ಒಂದು ಕಂಪ್ನಿ ಅನಾಲಿಸಿಸ್ ಮಾಡುವಾಗ ಡೈರೆಕ್ಟಾಗಿ ನೀವು ಜಂಪ್ ಆಗೋದಕ್ಕಿಂತ ಒಂದು ಫಸ್ಟು ಅದ್ರ ಬಗ್ಗೆ ಕಂಪ್ನಿ ಬಗ್ಗೆ ಓದ್ತಾ ಹೋಗಿ. ಓದ್ತಾ ಹೋದರೆ ನಿಮಗೊಂದು ಕ್ಲಿಯರ್ ಅಂಡರ್ಸ್ಟ್ಯಾಂಡಿಂಗ್ ಸಿಗ್ತಾ ಹೋಗುತ್ತೆ. ಇಲ್ಲಿ ನೋಡಿದ್ರೆ ಟಾಟಾ ಮೋಟರ್ಸ್ ಬಗ್ಗೆ ಅಬೌಟ್ ಸೆಕ್ಷನಲ್ಲಿ ಹೋಗಿ ನೋಡಿದ್ರೆ ಅಬೌಟ್ ಸೆಕ್ಷನಲ್ಲಿ ಟಾಟಾ ಮೋಟರ್ಸ್ ಗ್ರೂಪ್ಸ್ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಇಲ್ಲಿ ಕೊಡ್ತಾ ಹೋಗಿರ್ತಾರೆ. ಅವರು ಕಾರ್ಸ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ, ಸ್ಪೋರ್ಟ್ಸ್ ಯುಟಿಲಿಟೀಸ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ, ಟ್ರಕ್ಸ್, ಬಸ್ಸಸ್ಸು. ನಾವು ಟ್ರಕ್ಸ್ ಬಸ್ಸಸ್ ಎಲ್ಲ ನೋಡ್ತಾ ಇರ್ತೀವಲ್ಲ ರೋಡಲ್ಲಿ, ಎಷ್ಟೊಂದು ಟಾಟಾ ಅಂತೆಲ್ಲ ಹಾಕಿರುತ್ತೆ ಲಾರಿಗಳೆಲ್ಲ, ಅದನ್ನೆಲ್ಲ ಇವ್ರು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಅಕ್ರಾಸ್ the world ಇದೆ, ಅಂದರೆ ಎಲ್ಲ ದೇಶದಲ್ಲೂ ಇದೆ. ಯಾವ್ಯಾವ ದೇಶದಲ್ಲಿದೆ ಅಂತಲೂ ಇಲ್ಲಿ ಡೀಟೇಲ್ ಎಲ್ಲ ಕೊಡ್ತಾ ಹೋಗಿದ್ದಾರೆ ನೋಡಿ. ಚೈನಾ, ಬ್ರೆಜಿಲ್, ಆಸ್ಟ್ರೇಲಿಯಾ ಇಲ್ಲೆಲ್ಲ ಇದೆ ಅಂತ ಹೇಳ್ತಾ ಇದ್ದಾರೆ. ಅದಾದಮೇಲೆ ಇಲ್ಲಿ ಕೀ ಪಾಯಿಂಟ್ಸ್ ಅಂತ ಬಂದರೆ ರೆವೆನ್ಯೂ, ಅಂದರೆ ಇಲ್ಲಿ ಅದರ ಸಬ್ ಬ್ರ್ಯಾಂಡ್ಸ್ ಇರ್ತಾವಲ್ಲ, Jaguar, Land Rover, Tata commercial vehicles, Tata passenger vehicles, ಅದರಲ್ಲೆಲ್ಲ ಎಷ್ಟೆಷ್ಟು ರಿಟರ್ನ್ಸ್ ಬರ್ತಾ ಇದೆ, ಎಷ್ಟು ಸಾರಿ ರಿಟರ್ನ್ಸ್ ಅಲ್ಲ, ಎಷ್ಟೆಷ್ಟು ಪರ್ಸೆಂಟೇಜ್ ಅಲೋಕೇಟ್ ಆಗಿದೆ ಈ ಟಾಟಾ ಮೋಟರ್ಸ್ನಲ್ಲಿ. ಅಂದರೆ ಒಂದು 69% ಇವರು ಜಾಗ್ವಾರ್, ಲ್ಯಾಂಡ್ ರೋವರ್ ಆ ಬ್ರ್ಯಾಂಡ್ ಕಡೆನೇ ಫೋಕಸ್ ಮಾಡ್ತಾ ಇದ್ದಾರೆ. So Tata commercial vehicles 18%, Tata passenger vehicles 12%, vehicles financing ಅಂತ ಇದೆ, ಅದು ಬಂದು 0.8% ಅಂತ ಇಲ್ಲಿ ಕೊಟ್ಟಿದ್ದಾರೆ. ಪರ್ಟಿಕ್ಯುಲರ್ ಬ್ರ್ಯಾಂಡ್ಸ್ ಹೇಗೆ ವರ್ಕ್ ಆಗ್ತಾ ಇದೆ ಅದನ್ನೆಲ್ಲ ಇಲ್ಲಿ ಕೊಡ್ತಾ ಹೋಗಿದ್ದಾರೆ. ಓಕೆನಾ? ಇದರಲ್ಲಿ ಇನ್ನೂ ಕೆಳಗಡೆ ಬಂದರೆ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ, ಅಂದರೆ ಇದ್ಯಾವುದೋ ಫ್ರೈಟ್ ಟೈಗರ್ ಅಂತ ಅಕ್ವೈಸೇಷನ್ ಮಾಡ್ಕೊಂಡಿದ್ದಾರೆ, ಅದ್ರ ಡೀಟೇಲ್ಸ್ ನೋಡ್ತಾ ಹೋಗ್ಬೋದು. ಈ IPO ಬಂತಲ್ಲ ಟಾಟಾ ಟೆಕ್ನಾಲಜೀಸ್, ಅದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇನಿಷಿಯಲಾಗಿ IPO ಬಂದಾಗ ಆಫರ್ ಪ್ರೈಸ್ ಅವ್ರು ಎಷ್ಟಕ್ಕೆ ಇಟ್ಟಿದ್ರು ಅಂದರೆ 500 ರುಪೀಸ್ಗೆ ಇಟ್ಟಿದ್ರು. ಸೊ ಈ IPO ಎಲ್ಲ ನಿಮಗೆ ಗೊತ್ತಿಲ್ಲ ಅಂತ ಅಂದರೆ ನಾವು ಬೇರೆ ವೀಡಿಯೋಸ್ನ ನೀವು ನೋಡ್ತಾ ಹೋಗ್ಬೋದು. ನನ್ನ ವೀಡಿಯೋಸ್ನ ನೋಡಿದರೆ ನಿಮ್ಗೆ ಕ್ಲಿಯರಾಗಿ ಅಂಡರ್ಸ್ಟ್ಯಾಂಡಿಂಗ್ ಸಿಗುತ್ತೆ. ಸೊ IPO ಬಂದುಬಿಟ್ಟು ಇನಿಷಿಯಲಾಗಿ ಅವ್ರು ಎಷ್ಟು ಆಫರ್ ಮಾಡ್ತಾ ಇದ್ದಾರೆ ಅವರು ಒಂದೊಂದು ಸ್ಟಾಕ್ನ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಹೋಗುತ್ತೆ. ಸೊ 500 ರುಪೀಸ್ಗೆ ಅವರು ಕೊಡ್ತಾ ಹೋಗಿದ್ದಾರೆ ಇನಿಷಿಯಲ್ ಡೇಸ್ನಲ್ಲಿ. ಇನ್ನು ಕೆಳಗಡೆ ಬಂದರೆ ಇದ್ರ ಬಗ್ಗೆ ಡೀಟೇಲ್ಸ್ನ ನೀವು ನೋಡ್ತಾ ಹೋಗ್ಬೋದು. ಆ ಕಂಪನಿ ಹೇಗೆ ವರ್ಕ್ ಆಗ್ತಿದೆ, ಏನು ಥರ ಕಂಪ್ನಿ ಅಂತ ನೀವು ಡೀಟೇಲಾಗಿ ಇದರಲ್ಲೇ ನೀವು ಅರ್ಥ ಮಾಡ್ಕೊಳ್ತಾ ಹೋಗ್ಬೋದು. ಈಗ ಪ್ರೆಸೆಂಟಾಗಿ ಆ ಕಂಪನಿ ಒಳ್ಳೆ ಕಂಪ್ನಿನ ಅಥವಾ ಸದ್ಯಕ್ಕೆ ಬೈ ಮಾಡಬಾರ್ದಾ ಅಂತ ನಮಗೆ ಕ್ಲಿಯರ್ ಅಂಡರ್ಸ್ಟ್ಯಾಂಡಿಂಗ್ ಸಿಗೋಕ್ಕೆ ಇಲ್ಲಿರ್ತಕ್ಕಂಥ ಪ್ಯಾರಾಮೀಟರ್ಸ್ನೆಲ್ಲ ನೀವು ಚೆಕ್ ಮಾಡ್ತಾ ಹೋಗಬೇಕಾಗುತ್ತೆ. ಓಕೆನಾ? ಇದರಲ್ಲಿ ಬಂದು ಎಲ್ಲ ಪ್ಯಾರಾಮೀಟರ್ಸ್ ನಾನು ಇಲ್ಲಿ ಲಿಸ್ಟ್ ಮಾಡಿದ್ದೀನಲ್ಲ, ಇದೆಲ್ಲ ನನಗೆ ಇಂಪಾರ್ಟೆಂಟ್ ಅನಿಸಿರ್ತಕ್ಕಂಥ ಪ್ಯಾರಾಮೀಟರ್ಸ್. ಇದು ಬೇಸಿಕ್ಕಾಗಿ ಎಲ್ಲರೂ Fundamental Analysis ಮಾಡುವಾಗ ಯೂಸ್ ಮಾಡ್ತಕ್ಕಂಥ ಪ್ಯಾರಾಮೀಟರ್ಸ್. ಓಕೆನಾ? ಇದರಲ್ಲಿ ನಿಮಗೆ ಇನ್ನೂ ಎಕ್ಸ್ಟ್ರಾ ಪ್ಯಾರಾಮೀಟರ್ಸ್ ಆ್ಯಡ್ ಮಾಡ್ಕೋಬೋದು ಬೇಕಂದರೆ ಎಡಿಟ್ ರೇಷಿಯೋಸ್ಗೆ ಹೋಗಿ ಇಲ್ಲಿ ಬಂದುಬಿಟ್ಟು ಇನ್ನೂ ಎಕ್ಸ್ಟ್ರಾ ಪ್ಯಾರಾಮೀಟರ್ಸ್ ಎಲ್ಲ ಇಲ್ಲಿ ಇರ್ತವೆ. ಓಕೆನಾ? ಇದರಲ್ಲಿ ಬಂದು ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಬಿಟ್ಟು, ಇನ್ ಕೇಸ್ ನಿಮಗೆ ಸೇಲ್ಸ್ ಡೇಟಾ ಬೇಕಾ, ಸೇಲ್ಸ್ನ ಚೆಕ್ ಮಾಡಿಕೊಂಡ್ರೆ ಅಲ್ಲಿಗೆ ನಿಮಗೆ ಮುಂದೆನೇ ಸಿಗ್ತಾ ಹೋಗುತ್ತೆ. ಸೇವ್ ಕ್ವಿಕ್ಲಿ ರೇಷಿಯೋಸ್ ಅಂತ ನೀವು ಕೊಟ್ಟರೆ ಸೇವ್ ಆಗ್ತಾ ಹೋಗುತ್ತೆ. ಓಕೆನಾ? ಈ ಥರ ನೀವು ಎಡಿಟ್ ಮಾಡ್ಕೋಬೋದು. ಈಗ ಬ್ಯಾಕ್ ಬರ್ತೀನಿ. ಇದರಲ್ಲಿ ಒಂದೊಂದು ಪ್ಯಾರಾಮೀಟರ್ ಏನೇನು ಮಾಡುತ್ತೆ ಅನ್ನೋದನ್ನು ಒಂದು ಸಿಂಗಲ್ ವರ್ಡ್ಸ್ನಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ, ಸಿಂಗಲ್ ಸೆಂಟೆನ್ಸ್ನಲ್ಲಿ. ಆವಾಗ ನಿಮಗೆ ಇನ್ ಕೇಸ್ ಏನಾದ್ರು ಲಾಸ್ಟ್ ವೀಡಿಯೋ ನೋಡಿಲ್ಲ ಅಂದ್ರೂ ಹೀಗೆ ಕಂಟಿನ್ಯೂ ಮಾಡೋಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಇದು ನೋಡಿದ್ರೆ ಮಾರ್ಕೆಟ್ ಕ್ಯಾಪ್ ಅಂತ ಇದೆಯಲ್ಲ, ಈ ಮಾರ್ಕೆಟ್ ಕ್ಯಾಪ್ ಅನ್ನೋದು ಏನನ್ನು ರೆಪ್ರೆಸೆಂಟ್ ಮಾಡುತ್ತೆ ಅಂತಂದರೆ, ಟೋಟಲ್ ಇವಾಗ ಮಾರ್ಕೆಟ್ ಕ್ಯಾಪಿಟಲ್ ಅಂದರೆ ಅದರ ಟೋಟಲ್ ಅಸೆಟ್ ಎಷ್ಟಿದೆ ಅನ್ನೋದನ್ನು ಹೇಳ್ತಾ ಹೋಗುತ್ತೆ. ಅಂದರೆ 2,64,010 ಕೋಟಿ ರೂಪಾಯಿ ಅಷ್ಟು ರೂಪಾಯಿದು ಇವ್ರ ಹತ್ರ ಅಸೆಟ್ ಇದೆ ಅನ್ನೋದನ್ನು ಇದು ರೆಪ್ರೆಸೆಂಟ್ ಮಾಡ್ತಾ ಇದೆ. ಇಲ್ಲಿ ಕರೆಂಟ್ ಪ್ರೈಸ್ ಅಂತ ನೀವು ನೋಡಿದ್ರೆ 717 ರುಪೀಸ್ಗೆ ಇದು ಟ್ರೇಡ್ ಆಗ್ತಾ ಇದೆ ಸದ್ಯಕ್ಕೆ NSE ಮತ್ತು BSEನಲ್ಲಿ ಇಷ್ಟು ಅಮೌಂಟ್ಗೆ ಇದು ಟ್ರೇಡ್ ಆಗ್ತಿದೆ ಅಂತ ಇಲ್ಲಿ ರೆಪ್ರೆಸೆಂಟ್ ಮಾಡಿದ್ದಾರೆ. ಟೋಟಲ್ ಈ 52 ವೀಕ್ಸ್ ಅಂತ ಹೇಳ್ತಾರೆ. ಅಂದರೆ ಒಂದು ವರ್ಷದಲ್ಲಿ ಹೈಯೆಸ್ಟ್ ಪ್ರೈಸ್ಗೆ ಟ್ರೇಡ್ ಆಗಿರ್ತಕ್ಕಂಥ ಅಮೌಂಟು ಡಿವೈಡೆಡ್ ಬೈ ಲೋಯೆಸ್ಟ್ ಪ್ರೈಸ್ಗೆ ಟ್ರೇಡ್ ಆಗಿರ್ತಕ್ಕಂಥ ಅಮೌಂಟ್ನ ಇಲ್ಲಿ ಹಾಕಿದ್ದಾರೆ. ಇದನ್ನೇ ಇಲ್ಲಿ ಹೈ ಆ್ಯಂಡ್ ಲೋ ಪ್ಯಾರಾಮೀಟರ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ. ಈ ಸ್ಟಾಕ್ PE ಅನ್ನೋದು ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂತಂದರೆ, ಇದನ್ನು ಹೇಳೋಕ್ಕೂ ಮುಂಚೆ ನಾನು EPS value ಬಗ್ಗೆ ಹೇಳಬೇಕು. ಈ EPS ಅಂತಂದರೆ ಅರ್ನಿಂಗ್ಸ್ ಪರ್ ಶೇರ್ ಅಂತ ಹೇಳ್ತಾರೆ. ಅರ್ನಿಂಗ್ಸ್ ಪರ್ ಶೇರ್ ಅಂತಂದರೆ ನೀವು ಒಂದು ಶೇರ್ನ ತೊಗೊಂಡ್ರೆ ಒಂದು ಕ್ವಾರ್ಟರ್ನಲ್ಲಿ ಬರ್ತಕ್ಕಂಥ ರಿಸಲ್ಟ್ಸ್ನ ಇಟ್ಕೊಂಡು ನೀವು ಎಷ್ಟು ಅರ್ನ್ ಮಾಡ್ಬೋದು ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಹೋಗುತ್ತೆ. ಈಗ ನೀವು 717 ರೂಪಾಯಿ ಕೊಟ್ಟು ನೀವು ಒಂದು ಸ್ಟಾಕ್ನ ತಗೊತಿದ್ದೀರಾ ಅಂದರೆ ಆ ಸ್ಟಾಕಿಂದ ನಿಮಗೆ ಎಷ್ಟು ಅರ್ನಿಂಗ್ಸ್ ಬರ್ಬೋದು ಹಿಸ್ಟಾರಿಕಲ್ ಡೇಟಾನ ಇಟ್ಕೊಂಡು ಅಂತ ಅಂದರೆ 93 ರುಪೀಸ್ ಬರ್ಬೋದು ಅನ್ನೋದನ್ನು ಎಸ್ಟಿಮೇಟ್ ಮಾಡಿ ಇಟ್ಟಿದ್ದಾರೆ. ಅದನ್ನೇ EPS value. ಇದಕ್ಕೆ ಫಾರ್ಮುಲಾಸ್ ಎಲ್ಲ ಇದೆ, ಅದು ಬೇಕು ಅನ್ನೋಂಗಿದ್ರೆ ನೀವು ಈ ವಿಡಿಯೋನ ಚೆಕ್ ಮಾಡಿ ನೋಡಿ, ಓಕೆನಾ? ಈಗ ಇಷ್ಟ ಆಯಿತು. EPS ವ್ಯಾಲ್ಯೂನ ಇಟ್ಕೊಂಡು ಕರೆಂಟ್ ಪ್ರೈಸ್ನ ಇಟ್ಕೊಂಡು ನಾವು ಡಿಫೈನ್ ಮಾಡ್ತಕ್ಕಂಥದ್ದೇನೆ ಸ್ಟಾಕ್ PE ratio. ಈ ಸ್ಟಾಕ್ PE ratio ಬಂದುಬಿಟ್ಟು ಏನನ್ನು ರೆಪ್ರೆಸೆಂಟ್ ಮಾಡುತ್ತೆ ಅಂತಂದರೆ, ಕರೆಂಟ್ ಪ್ರೈಸ್ ಬಂದು 717 ರೂಪಾಯಿ ಐತೆ, EPS value ಬಂದು 93 ರುಪೀಸ್. ಅಂದರೆ ಆ 717 ರೂಪಾಯಿಗೆ ನೀನು ಅರ್ನ್ ಮಾಡ್ತಕ್ಕಂಥ ಪ್ರೈಸ್ ಬಂದು 93 ರುಪೀಸು. ಹಂಗಂತಂದರೆ ನೀನು ಎಷ್ಟು ಪಟ್ಟು ಜಾಸ್ತಿ ಕೊಟ್ಟು ನೀನು ತಗೊಳ್ತಿದ್ದೀಯ ಸ್ಟಾಕ್ನ ಅನ್ನೋದನ್ನು PE ratio ಹೇಳುತ್ತೆ. ಅಂದರೆ 93 ರುಪೀಸು EPS ಇದೆಯಾ, ಇದಕ್ಕೆ 8.29 ಅಷ್ಟು ಪಟ್ಟು ಹೈಯೆಸ್ಟ್ ಪ್ರೈಸ್ನಲ್ಲಿ ಟ್ರೇಡ್ ಆಗ್ತಿದೆ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ ಈ ಸ್ಟಾಕ್ PE ratio ಬಂದುಬಿಟ್ಟು. ಇಷ್ಟ ಅರ್ಥ ಆಯಿತು. ಇಷ್ಟ ಅರ್ಥ ಆದಮೇಲೆ ಬುಕ್ ವ್ಯಾಲ್ಯೂ ಅಂತ ಇದೆ. ಬುಕ್ ವ್ಯಾಲ್ಯೂ ಅಂದರೆ ಏನು ಅಂತಂದರೆ, ಈಗಿರ್ತಕ್ಕಂಥ ಎಲ್ಲ ಸ್ಟಾಕ್ ಇದೆಯಲ್ಲ, ಅಂದರೆ ಪಬ್ಲಿಕ್ ಸ್ಟಾಕ್ ಬಿಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಅವರ ಟೋಟಲ್ ಅಸೆಟ್ ಆಗಿರ್ಬೋದು, ಬಿಲ್ಡಿಂಗ್ ಆಗಿರ್ಬೋದು, ಲ್ಯಾಂಡ್ ಆಗಿರ್ಬೋದು, ಆ ಬ್ರ್ಯಾಂಡ್ ಸೇಲ್ ಮಾಡ್ತಕ್ಕಂಥ ಪ್ರತಿಯೊಂದು ವೆಹಿಕಲ್ಸು, ಸ್ಟೋರಲ್ಲಿರ್ತಕ್ಕಂಥ ವೆಹಿಕಲ್ಸ್, ಇದನ್ನೆಲ್ಲ ಇಟ್ಕೊಂಡು ಎಲ್ಲನೂ ಸೇಲ್ ಮಾಡಿ ಲಿಕ್ವಿಫೈ ಮಾಡಿ, ಅಂದರೆ ಲಿಕ್ವಿಡ್ ಅಮೌಂಟಾಗಿ ಕ್ಯಾಶ್ ಆಗಿ ಕೈಯಲ್ಲಿ ಇಟ್ಕೊಂಡು ಎಲ್ಲ ಪ್ರತಿಯೊಬ್ಬ ಸ್ಟಾಕ್ ಹೋಲ್ಡರ್ಗೂ ದುಡ್ಡು ಕೊಡ್ತಾ ಹೋದರೆ ಎಷ್ಟು ರೂಪಾಯಿ ಒಬ್ಬೊಬ್ಬ ಸ್ಟಾಕ್ ಹೋಲ್ಡರ್ಗೆ ಸಿಗುತ್ತೆ ಅನ್ನೋದನ್ನೇ ಇದು ರೆಪ್ರೆಸೆಂಟ್ ಮಾಡುತ್ತೆ ಬುಕ್ ವ್ಯಾಲ್ಯೂ ಅನ್ನೋದು. ಬುಕ್ ವ್ಯಾಲ್ಯೂ ಬಂದು 275 ರುಪೀಸ್ ಇದೆ. ಅಂದರೆ ಟ್ರೇಡ್ ಆಗ್ತಿದೆಯಲ್ಲ ಕರೆಂಟ್ ಪ್ರೈಸು 717 ರುಪೀಸು, ಅದಕ್ಕಿಂತ ಕಡಿಮೆ ಪ್ರೈಸ್ಗೇನೇ ಬುಕ್ ವ್ಯಾಲ್ಯೂ ಇದೆ. ಅಂದರೆ ನೀನು ಅದು ಇವಾಗ ಟ್ರೇಡ್ ಆಗ್ತಿರೋದೇನೆ 717 ರೂಪಾಯಿಗೆ, ಬಟ್ ನಿನಗೆ ಅದನ್ನೆಲ್ಲ ಮಾರಿ ಕೊಟ್ಟರೆ ಬರೀ 275 ರೂಪಾಯಿ ಸಿಗುತ್ತೆ ಅಂತ ರೆಪ್ರೆಸೆಂಟ್ ಮಾಡ್ತಾ ಇದೆ. ಈ ಬುಕ್ ವ್ಯಾಲ್ಯೂ ಮತ್ತು ಕರೆಂಟ್ ಪ್ರೈಸ್ನ ಇಟ್ಕೊಂಡು ನಾವು ಡಿಫೈನ್ ಮಾಡ್ತಕ್ಕಂಥದ್ದು ಯಾವುದು ಅಂತಂದರೆ PB ratio, ಅಂದರೆ ಪ್ರೈಸ್ ಪರ್ ಬುಕ್ ರೇಷಿಯೋ ಅಂತ ಹೇಳ್ತಾರೆ. ಅಂದರೆ ಇದೇನು ರೆಪ್ರೆಸೆಂಟ್ ಮಾಡುತ್ತೆ ಅಂತ ಅಂದರೆ, ಬುಕ್ ವ್ಯಾಲ್ಯೂ ನಿಮಗೆ ಸಿಗ್ತಕ್ಕಂಥದ್ದು ಎಲ್ಲನೂ ಮಾರಿ ಅಸೆಟ್ನ ಮಾರಿ ನಿನಗೆ ದುಡ್ಡು ಕೊಡ್ತಕ್ಕಂಥ ವ್ಯಾಲ್ಯೂ ಇಷ್ಟಿದೆ, ಅದಕ್ಕೆ ನೀನು ಎಷ್ಟು ರೂಪಾಯಿ ಜಾಸ್ತಿ ಕೊಟ್ಟು ನೀನು ತೊಗೊತಿದ್ಯಾ ಅನ್ನೋದನ್ನು PB ratio represent ಮಾಡ್ತಾ ಹೋಗುತ್ತೆ. ಈ PB ratio ಎಲ್ಲಿದೆ ಅಂತಂದರೆ ಪ್ರೈಸ್ ಟು ಬುಕ್ ವ್ಯಾಲ್ಯೂ ಅಂತ ಇದೆ ನೋಡಿ, ಇದೇನೇ PB ratio. ಅಂದರೆ 2.63 ಅಷ್ಟು ಪಟ್ಟು ಜಾಸ್ತಿ ದುಡ್ಡನ್ನ ಕೊಟ್ಟು ನೀನು ತಗೊತಿದೀಯಾ ಅನ್ನೋದನ್ನು PB ratio represent ಮಾಡ್ತಾ ಇದೆ ಇಲ್ಲಿ. ಓಕೆನಾ, ಇಷ್ಟ ಅರ್ಥ ಆಯಿತು. ಇದಾದಮೇಲೆ ಡೆಪ್ಟ್ ಅಂತ ಇದೆ. ಡೆಪ್ಟ್ ಅನ್ನೋದು ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ ಆ ಕಂಪನಿ ಮಾಡಿರ್ತಕ್ಕಂಥ ಸಾಲ, ಅದನ್ನೇ ಡೆಪ್ಟ್ ಅಂತ ಹೇಳ್ತಾರೆ. ಈಗ ನಾನು ROE ROCEನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಅದು ಸ್ವಲ್ಪ ಟ್ರಿಕಿ ಇದೆ, ಅದನ್ನು ಹೇಳ್ತಾ ಹೋಗ್ತೀನಿ. ಡೆಪ್ಟ್ ಟು ಈಕ್ವಿಟಿ ರೇಷಿಯೋ ಏನು ಹೇಳುತ್ತೆ ಅಂತ ನಾವು ನೋಡೋಣ. ಡೆಪ್ಟ್ ಟು ಈಕ್ವಿಟಿ ರೇಷಿಯೋ ಏನು ಅಂದರೆ ಟೋಟಲ್ ಡೆಪ್ಟ್ನ ನ್ಯೂಮರೇಟರ್ ಇಟ್ಕೊಂಡು ಟೋಟಲ್ ಈಕ್ವಿಟಿನ ಡಿನಾಮಿನೇಟರ್ ಇಟ್ಕೊಂಡು ನಾವು ಮಾಡಿದಾಗ ನಮಗೆ ಸಿಗ್ತಕ್ಕಂಥ ರೇಷಿಯೋ ಇದೆಯಲ್ಲ, ಅದನ್ನೇ ಡೆಪ್ಟ್ ಟು ಈಕ್ವಿಟಿ ರೇಷಿಯೋ ಅಂತ ಹೇಳ್ತೀವಿ. ಈಗ ಎಷ್ಟು ಸಾಲ ಇದೆ ಡಿವೈಡೆಡ್ ಬೈ ಎಷ್ಟು ತಾನಾಗೆ ಹಾಕ್ಕೊಂಡಿದೆ, ಇದನ್ನೇ ಡೆಪ್ಟ್ ಟು ಈಕ್ವಿಟಿ ರೇಷಿಯೋ ಅಂತ ಹೇಳ್ತೀವಿ. ಯಾವಾಗಲೂ ಕಂಪನಿ ಈಕ್ವಿಟಿ ವ್ಯಾಲ್ಯೂ ಜಾಸ್ತಿ ಇರಬೇಕು, ಈಕ್ವಿಟಿ ವ್ಯಾಲ್ಯೂ ಜಾಸ್ತಿ ಇದ್ರೇ ಒಳ್ಳೆಯದು. ಓಕೆನಾ, ಯಾಕೆ ಅಂತಂದರೆ ಸಾಲದಲ್ಲಿ ಜಾಸ್ತಿ ಇದ್ದಷ್ಟು ಇಂಟ್ರೆಸ್ಟ್ನ ಜಾಸ್ತಿ ಕಟ್ತಾ ಹೋಗುತ್ತೆ ಕಂಪನಿ. ಅದರಿಂದಾಗಿ ನಮಗೆ ಈಕ್ವಿಟಿ ಜಾಸ್ತಿ ಇದ್ದಷ್ಟು ಒಳ್ಳೆಯದು. ಆವಾಗಲೇ ನಾವು ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡ್ತೀವಲ್ಲ, ನಮಗೂ ಕೂಡ ಒಳ್ಳೆ ರಿಟರ್ನ್ ಸಿಗ್ತಾ ಹೋಗುತ್ತೆ. ಇಲ್ಲಾಂದರೆ ಜಾಸ್ತಿ ಕಂಪನಿ ಏನು ಮಾಡುತ್ತೆ ಅಂತಂದರೆ ಜಾಸ್ತಿ ಇಂಟ್ರೆಸ್ಟಾಗಿ ಕಟ್ತಾ ಹೋಗ್ತಾ ಇರ್ತಾರೆ ಸಾಲ ತಗೊಂಡಿರೋರ ಹತ್ರ, ಅದನ್ನೇ ಇದು ಮೀನ್ ಮಾಡ್ತಾ ಹೋಗುತ್ತೆ. ಈ ಡೆಪ್ಟ್ ಟು ಈಕ್ವಿಟಿ ರೇಷಿಯೋ ಎಷ್ಟಿರಬೇಕು ಅಂತ ನಾವು ನೋಡೋದಾದರೆ 1ಗಿಂತ ಕಡಿಮೆ ಇದ್ದರೆ ತುಂಬಾ ಒಳ್ಳೆಯದು. 1 ಅನ್ನೋದು ಏನನ್ನು ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ ಎಕ್ಸಾಕ್ಟಾಗಿ ಅರ್ಧ ಕಂಪನಿ ಈಕ್ವಿಟಿ ವ್ಯಾಲ್ಯೂ ಇದೆ, ಅರ್ಧ ಸಾಲದಲ್ಲಿದೆ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಹೋಗುತ್ತೆ. ಇನ್ ಕೇಸ್ ಏನಾದ್ರು 1ಗಿಂತ ಜಾಸ್ತಿ ಹೋದರೆ ಜಾಸ್ತಿ ಕಂಪನಿ ಸಾಲದಲ್ಲೇ ಇದೆ, ಜಾಸ್ತಿ ದುಡ್ಡನ್ನ ಬಡ್ಡಿನೇ ಕಟ್ತಾ ಹೋಗುತ್ತೆ, ಇಂಟ್ರೆಸ್ಟ್ನೇ ಕಟ್ತಾ ಹೋಗುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. 1ಗಿಂತ ಕೆಳಗಡೆ ಇದ್ದಷ್ಟು ಒಳ್ಳೇದು ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಯಾಕಂತಂದರೆ ತಾನಾಗೆ ಇನ್ವೆಸ್ಟ್ ಜಾಸ್ತಿ ಮಾಡ್ಕೊಂಡಿದೆ ಅಂತ ಅರ್ಥ. ಸೊ ಈಕ್ವಿಟಿಯಾಗಿ ನಾವು ಇನ್ವೆಸ್ಟ್ ಮಾಡ್ತೀವಲ್ಲ, ನಮಗೆ ಜಾಸ್ತಿ ರಿಟರ್ನ್ ಸಿಗ್ತಾ ಹೋಗುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಸೊ ಡೆಪ್ಟ್ ಟು ಈಕ್ವಿಟಿ ರೇಷಿಯೋ 1ಗಿಂತ ಕಡಿಮೆ ಇರ್ತಕ್ಕಂಥದ್ದು ತುಂಬಾ ಒಳ್ಳೆಯದು. 1 to 2 ಇರ್ತಕ್ಕಂಥದ್ದು ಒಂದು ಸೇಫರ್ ಝೋನ್ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ರಿಸ್ಕ್ ಇದೆ ಅಂತ ಹೇಳುತ್ತೆ. 2ಗಿಂತ ಜಾಸ್ತಿ ಹೋದರೆ ತುಂಬ ಡಿಫಿಕಲ್ಟು, ಅಂದರೆ ಇನ್ವೆಸ್ಟ್ ಮಾಡಬೇಡಿ ಅನ್ನೋದನ್ನು ರೆಪ್ರೆಸೆಂಟ್ ಮಾಡುತ್ತೆ. ಓಕೆನಾ, ಈಗ ಟಾಟಾ ಮೋಟಾರ್ಸ್ ನೋಡಿದ್ರೆ 1.05 ಇದೆ, ಅಂದರೆ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿನೇ, ಅಂದರೆ ಒಂದು 2000 ಕೋಟಿ ಅಸೆಟ್ ಇದೆ ಅಂತಂದರೆ ಅದರ 1000 ಕೋಟಿಗಿಂತ ಜಾಸ್ತಿ ಸಾಲನೇ ಮಾಡಿದೆ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ ಇದು ಡೆಪ್ಟ್ ಟು ಈಕ್ವಿಟಿ ರೇಷಿಯೋ. ಇಷ್ಟ ಅರ್ಥ ಆಯಿತು. ಈಗ ROE ROCE ಕ್ಯಾಲ್ಕುಲೇಷನ್ನ ನೋಡೋಣ. ಈ ROE calculation ಹೇಗೆ ಮಾಡ್ತಾರೆ ಅಂತಂದರೆ ಇದರಲ್ಲಿ ಬಂದು ಮೇಯ್ನಾಗಿ ಸಾಲನೂ ಇನ್ಕ್ಲೂಡ್ ಮಾಡಿಕೊಂಡು ಇಂಟ್ರೆಸ್ಟ್ ಪೇ ಮಾಡ್ತಾರಲ್ಲ, ಅದನ್ನು ಇನ್ಕ್ಲೂಡ್ ಮಾಡ್ಕೊಂಡು ಕ್ಯಾಲ್ಕುಲೇಟ್ ಮಾಡ್ತಾರೆ. ಅದರಿಂದಾಗಿ ROE ಕ್ಯಾಲ್ಕುಲೇಷನಿಂದ ನಾವು ಮಿಸ್ಗೈಡ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಈಗ ROE ಬಂದು ರಿಟರ್ನ್ ಆನ್ ಈಕ್ವಿಟಿ ಅಂತ ಹೇಳ್ತಾರೆ. ಇದು ಬಂದು ಈಕ್ವಿಟಿಯಾಗಿ ನಾವು ಇನ್ವೆಸ್ಟ್ ಮಾಡ್ತೀವಲ್ಲ, ನಾವು ಇನ್ವೆಸ್ಟ್ ಮಾಡೋದಕ್ಕೆ ನಮಗೆ ಎಷ್ಟು ರಿಟರ್ನ್ಸ್ ಬರ್ಬೋದು ಅನ್ನೋದನ್ನು ರೆಪ್ರೆಸೆಂಟ್ ಮಾಡುತ್ತೆ. ಬಟ್ ಇದರಲ್ಲಿ ಇಂಟ್ರೆಸ್ಟ್ ಕಟ್ತಾರಲ್ಲ, ಅವರು ಬಡ್ಡಿ ಕಟ್ತಾ ಹೋಗ್ತಾರಲ್ಲ ಸಾಲ ತೊಗೊಂಡಿರೋ ಹತ್ರ, ಅದನ್ನು ಇನ್ಕ್ಲೂಡ್ ಮಾಡ್ಕೊಂಡಿರೋದ್ರಿಂದ ಮಿಸ್ಗೈಡ್ ಮಾಡ್ತಕ್ಕಂಥ ಚಾನ್ಸ್ ಇರುತ್ತೆ. ಈಗ ROE value ಜಾಸ್ತಿ ಆದಷ್ಟು ಡೇಂಜರನ್ನೇ. ಯಾಕೆ ಅಂತಂದರೆ ಒಳ್ಳೆಯದೇನೆ, ಬಟ್ ಯಾಕೆ ಜಾಸ್ತಿ ಆದಷ್ಟು ಕೆಟ್ಟದು ಅಂತಂದರೆ ಈ ಇಂಟ್ರೆಸ್ಟ್ನೂ ಇನ್ಕ್ಲೂಡ್ ಮಾಡ್ಕೊಂಡಿದೆಯಲ್ಲ, ಅದರಿಂದಾಗಿ ಮಿಸ್ಗೈಡ್ ಆಗ್ತಾ ಇರ್ತೀವಿ ನಾವು. ಸೊ ಅದಕ್ಕೋಸ್ಕರ ಪಕ್ಕದಲ್ಲಿ ಇಟ್ಕೊಂಡು ಅದನ್ನು ಒಂದನ್ನು ಮಾತ್ರ ನಾವು ಇಟ್ಕೊಂಡು ಮಾತಾಡಬಾರ್ದು ಅನ್ನೋಕ್ಕೋಸ್ಕರ ಬಂದಿರತಕ್ಕಂಥದ್ದೇನೆ ROCE. ಈ ROE ROCEನ ನಾವು ಪಕ್ಕ ಪಕ್ಕದಲ್ಲೇ ಇಟ್ಕೊಂಡು ಕ್ಯಾಲ್ಕುಲೇಟ್ ಮಾಡ್ತಾ ಹೋಗಬೇಕಾಗುತ್ತೆ. ಈ ROCEನಲ್ಲಿ ಬಂದು ಇಂಟ್ರೆಸ್ಟ್ನ ಬಿಟ್ಟು, ಈಗ ಕಂಪನಿ ಬಂದು ಒಂದು ನೆಟ್ ಪ್ರಾಫಿಟ್, ಒಂದು ಪ್ರಾಫಿಟ್ನ ಗೇನ್ ಮಾಡುತ್ತಲ್ಲ, ಆ ಪ್ರಾಫಿಟ್ನಲ್ಲಿ ಇಂಟ್ರೆಸ್ಟ್ನ ಕಟ್ಟೋದು, ಅದಾದಮೇಲೆ ಟ್ಯಾಕ್ಸ್ನ ಕಟ್ಟೋದು, ಅದನ್ನೆಲ್ಲ ಬಿಟ್ಟರೆ ನೆಟ್ ಪ್ರಾಫಿಟ್ ನಮಗೆ ಸಿಗ್ತಾ ಹೋಗುತ್ತೆ, ಓಕೆನಾ? ಈ ನೆಟ್ ಪ್ರಾಫಿಟ್ನ ಮಾತ್ರ ಇಟ್ಕೊಂಡು ಈ ಕಟ್ಟೋಕ್ಕೂ ಮುಂಚೆ ಇರುತ್ತಲ್ಲ ಆ ಓವರ್ ಆಲ್ ಪ್ರಾಫಿಟು, ಅದನ್ನು ಇಟ್ಕೊಂಡು ಮಾತಾಡ್ತಕ್ಕಂಥದ್ದು ROCE value. So ಅದರಿಂದಾಗಿ ಈಗ ಸಿಂಪಲಾಗಿ ಹೇಳ್ಬೇಕಂದ್ರೆ ಕನ್ಫ್ಯೂಸ್ ಆಗದಂಗೆ ROCE ಮತ್ತು ROE ಎರಡನ್ನೂ ಪಕ್ಕ ಪಕ್ಕ ಇಟ್ಕೊಂಡು ನೋಡಿ, ಅವೆರಡನ್ನೂ ಈಕ್ವಲ್ ಆಗಿದ್ದರೆ ಮಾತ್ರನೇ ಅದು ಒಳ್ಳೆ ಮೀನಿಂಗ್ ಕೊಡ್ತಾ ಇದೆ ಅಂತ ಅರ್ಥ, ಒಳ್ಳೆ ಕಂಪ್ನಿ ಅಂತ ಅರ್ಥ. ಇನ್ ಕೇಸ್ ಏನಾದ್ರು ROE value ಜಾಸ್ತಿ ಇದ್ದು ROCE value ಏನಾದರೂ ಕಡಿಮೆ ಇದ್ದರೆ ಆ ಕಂಪನಿ ಜಾಸ್ತಿ ಡೆಪ್ಟ್ನಲ್ಲಿದೆ, ಜಾಸ್ತಿ ಇಂಟ್ರೆಸ್ಟ್ನೇ ಕಟ್ತಾ ಇದೆ ಅಂತ ಅರ್ಥ. ಸೊ ಈ ಕೇಸ್ನಲ್ಲಿ ನಾವು ನೋಡ್ತಾ ಹೋದರೆ ROCE ಬಂದು 20% ಅಷ್ಟೇ ಇರೋದು, ಬಟ್ ROE ಬಂದು 49% ಇದೆ. ಹಂಗಂದರೆ ಇದು ಟಾಟಾ ಮೋಟಾರ್ಸ್ ಬಂದು ಜಾಸ್ತಿ ಬಡ್ಡಿನೇ ಕಟ್ತಾ ಇದೆ. ಈ ಸಾಲ ತಗೊಂಡಿರುತ್ತಲ್ಲ ಅವ್ರಿಗೆ ಬಡ್ಡಿನೇ ಜಾಸ್ತಿ ಕಟ್ತಾ ಇದೆ ಅಂತ ಅರ್ಥ. ನಮಗೆ ಜಾಸ್ತಿ ಸಿಗ್ತಕ್ಕಂಥದ್ದು ತುಂಬ ಕಡಿಮೆ ಪ್ರಾಫಿಟ್ ಸಿಗ್ತಾ ಹೋಗುತ್ತೆ ಟಾಟಾ ಮೋಟಾರ್ಸಿಂದ. ಯಾಕೆ ಟಾಟಾ ಮೋಟಾರ್ಸ್ ಶೇರ್ಸ್ ಬೀಳ್ತಾ ಇದೆ ಅಂದರೆ ಇದು ಕೂಡ ಮೇಯ್ನ್ ರೀಸನ್. ಯಾಕೆ ಅಂತಂದರೆ ROE ಮತ್ತು ROCE calculation ಮಾಡುವಾಗ ಅವೆರಡೂ ಸೇಮ್ ಪ್ರೈಸಲ್ಲಿದ್ರೇ ಒಳ್ಳೆಯದು. ಇದು ಮಿಸ್ಗೈಡ್ ಮಾಡ್ತಕ್ಕಂಥ ಚಾನ್ಸಸ್ ಜಾಸ್ತಿ. ಈಗ ROE return on equity ಜಾಸ್ತಿ ಇದೆ, 49% ಇದೆ ಅಂತ ಹೇಳ್ಬಿಟ್ಟು ನಾವು ತೊಗೊಂಡ್ಬಿಡ್ತೀವಿ. ಬಟ್ ಇದು ಬಂದು ಬಡ್ಡಿ ಕಟ್ತಾ ಇರ್ತಾರಲ್ಲ, ಅದನ್ನು ಇನ್ಕ್ಲೂಡ್ ಮಾಡ್ಕೊಂಡಿರೋದ್ರಿಂದ ಇದು ಜಾಸ್ತಿ ತೋರಿಸ್ತಾ ಇರುತ್ತೆ. ROCE ಬಂದು ಬರೀ ಪ್ರಾಫಿಟ್ನ ಇಟ್ಕೊಂಡು ಮಾತಾಡ್ತಾ ಇರುತ್ತೆ. ಅದರಿಂದಾಗಿ ROCE ROE ಎರಡು ಸೇಮ್ ಇರೋ ಥರ ನಾವು ನೋಡ್ಕೋಬೇಕಾಗುತ್ತೆ. ಇಷ್ಟ ಅರ್ಥ ಆಯಿತು. ಈಗ ನಾವು ಕೆಳಗಡೆ ಬರ್ತಾ ಹೋದರೆ ಇದರಲ್ಲಿ ನನಗೆ ಪಾಸಿಟಿವ್ ಫ್ಯಾಕ್ಟರ್ಸ್, ನೆಗೆಟಿವ್ ಫ್ಯಾಕ್ಟರ್ಸ್ನ ಮಾತಾಡ್ತಾ ಹೋಗ್ತೀನಿ. ನನಗೆ ಅನಿಸಿರೋ ವಿಷಯಗಳು. ಮೊದಲನೇ ವಿಷಯ ಏನು ಅಂದರೆ ಕರೆಂಟ್ ಪ್ರೈಸ್ ಬಂದು 717 ರೂಪಾಯಿ ಇದೆ. ನಾವು ಇದನ್ನು ಮಾತ್ರ ಇಟ್ಕೊಂಡು ಯಾವತ್ತೂ ಸ್ಟಾಕ್ನ ಪರ್ಚೇಸ್ ಮಾಡಲೇಬಾರ್ದು. ಈವನ್ 2 ರೂಪಾಯಿ ಇರಲಿ ಆ ಸ್ಟಾಕ್ ಪ್ರೈಸು, ಇವೆಲ್ಲ ಪ್ಯಾರಾಮೀಟರ್ಸ್ನ ನಾವು ಕ್ಯಾಲ್ಕುಲೇಟ್ ಮಾಡಿನೇ ಒಂದು ಸ್ಟಾಕ್ನ ಪರ್ಚೇಸ್ ಮಾಡಬೇಕಾಗುತ್ತೆ, ಓಕೆನಾ? ಈಗ ಕರೆಂಟ್ ಪ್ರೈಸ್ನ ಇಟ್ಕೊಂಡು ಯಾವತ್ತೂ ನಾವು ಒಂದು ಸ್ಟಾಕ್ನ ಪರ್ಚೇಸ್ ಮಾಡ್ಬಾರ್ದು. ಇಷ್ಟ ಅರ್ಥ ಆಯಿತು. ಈಗ ಸ್ಟಾಕ್ PE ratio ನೋಡಿದ್ರೆ 8 ಪಟ್ಟು ಜಾಸ್ತಿ ದುಡ್ಡನ್ನ ನಾವು ಕೊಟ್ಟು ತಗೋಬೇಕಾಗುತ್ತೆ. ಇದನ್ನು ನಾವು ಇದು ಒಳ್ಳೆಯದನ್ನು ಇಂಡಿಕೇಟ್ ಮಾಡ್ತಾ ಇದೆ ಅಥವಾ ಕೆಟ್ಟದನ್ನು ಇಂಡಿಕೇಟ್ ಮಾಡ್ತಾ ಇದೆ ಅನ್ನೋದನ್ನು ನಾವು ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ. ಇದರ ಪೀರ್ಸ್ ಜೊತೆ ನಾವು ಕಂಪೇರ್ ಮಾಡಿ ನೋಡಬೇಕಾಗುತ್ತೆ. ಈಗ ನಾನು ಇಲ್ಲಿ ಪೀರ್ಸ್ ಹತ್ರ ಹೋದರೆ, ಅಂದರೆ ಪೀರ್ಸ್ ಅಂತಂದರೆ ಇದೇ ಥರದ ಕಂಪನೀಸು, ಈಗ ಅಶೋಕ್ ಲೇಲ್ಯಾಂಡು, ಈ ಫೋರ್ಸ್ ಮೋಟರ್ಸ್, ಸುಜುಕಿ ಇವೆಲ್ಲ ಸೇಮ್ ಟಾಟಾ ಮೋಟಾರ್ಸ್ ಥರನೇ ಅಲ್ವಾ? ಅದಕ್ಕೋಸ್ಕರ ಇದರಲ್ಲೂ PE ratios ಎಷ್ಟಿದೆ ಅನ್ನೋದನ್ನು ನಾವು ನೋಡ್ತಾ ಹೋದರೆ, ಕಂಪೇರ್ ಮಾಡಿ ನೋಡಿದ್ರೆ ನಮಗೆ ಒಳ್ಳೆ ಪ್ರೈಸಲ್ಲಿ ಟ್ರೇಡ್ ಆಗ್ತಿದೆಯಾ ಇಲ್ವಾ ಅಂತ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಈಗ ಟಾಟಾ ಮೋಟಾರ್ಸ್ ಬಂದು 8 ಪಟ್ಟು ನಾವು ಜಾಸ್ತಿ ದುಡ್ಡು ಕೊಟ್ಟು ತಗೊಂಡ್ರೆ, ಅಶೋಕ್ ಲೇಲ್ಯಾಂಡ್ನಲ್ಲಿ ನಾವು 24 ಪಟ್ಟು ಜಾಸ್ತಿ ದುಡ್ಡನ್ನ ಕೊಟ್ಟು ನಾವು ತಗೊಳ್ತಾ ಇದ್ದೀವಿ, ಓಕೆನಾ? ಈ ಮಿಕ್ಕಿದೆಲ್ಲನೂ ಟಾಟಾ ಮೋಟಾರ್ಸ್ಗಿಂತ ಜಾಸ್ತಿನೇ ಇದೆ. So Tata Motors is a best choice ಈ PE ratio ಬಗ್ಗೆ ನಾವು ನೋಡ್ತಾ ಹೋದರೆ. ಬಟ್ ಬುಕ್ ವ್ಯಾಲ್ಯೂ ನೋಡಿದ್ರೆ ಬುಕ್ ವ್ಯಾಲ್ಯೂನೂ ಕೂಡ 275 ರುಪೀಸ್ ಇದೆ. ಅಂದರೆ ಕರೆಂಟ್ ಪ್ರೈಸ್ ಟ್ರೇಡ್ ಆಗ್ತಿರೋದಕ್ಕಿಂತ ತುಂಬ ಕಡಿಮೆ ಪ್ರೈಸ್ಗೆ ಆಗ್ತಾಯಿದೆ. ನಾವು ಇನ್ ಕೇಸ್ ಏನಾರು ಅದಕ್ಕಿಂತ ಜಾಸ್ತಿ ಇದ್ದರೆ ತುಂಬಾ ಒಳ್ಳೆಯದು. ಇನ್ ಕೇಸ್ ಏನಾರು ಎಲ್ಲ ಅಸೆಟ್ನ ಮಾರು ಕೊಟ್ಟರು ನಮ್ಮ ದುಡ್ಡು ನಮಗೆ ಬರೋ ಥರ ಇರಬೇಕು, ಆ ಥರ ಸ್ಟಾಕ್ ಇದ್ದರೆ ಒಳ್ಳೆಯದು. ಬುಕ್ ವ್ಯಾಲ್ಯೂನೂ ಕೂಡ ತುಂಬ ಕಡಿಮೆ ಇದೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಈ ಡಿವಿಡೆಂಡ್ ಈಲ್ಡ್ನ ನಾನು ನಿಮಗೆ ಹೇಳಿಲ್ಲ. ಡಿವಿಡೆಂಡ್ ಈಲ್ಡ್ ಏನನ್ನು ರೆಪ್ರೆಸೆಂಟ್ ಮಾಡುತ್ತೆ ಅಂತಂದರೆ, ಈ ಓವರ್ ಆಲ್ ಕಂಪನಿ ಎಲ್ಲ ಪ್ರಾಫಿಟ್ ಮಾಡುತ್ತಲ್ಲ 1 ಇಯರ್ ಪ್ರಾಫಿಟ್ನ, ಆ ಪ್ರಾಫಿಟ್ನಲ್ಲಿ ಸ್ಟಾಕ್ ಹೋಲ್ಡರ್ಸ್ಗಳಿಗೆ ಸ್ವಲ್ಪ ದುಡ್ಡು ಅಂತ ಕೊಡುತ್ತೆ. ಅಂದರೆ ಸಂತೋಷದಿಂದ ಕೊಡ್ತಕ್ಕಂಥ ದುಡ್ಡು ಡಿವಿಡೆಂಟ್ ಅಂತಕ್ಕಂಥದ್ದು. ನನಗೆ ಇಷ್ಟೊಂದು ಪ್ರಾಫಿಟ್ ಬಂದಿದೆ, ಅದೆಲ್ಲ ನಿಮ್ಮಿಂದಾನೇ ಸಾಧ್ಯ ಆಗಿರ್ತಕ್ಕಂಥದ್ದು. ಸ್ಟಾಕ್ ಹೋಲ್ಡರ್ಸ್ ನೀವು ತುಂಬ ಇನ್ವೆಸ್ಟ್ ಮಾಡಿದ್ದೀರಾ, ಸೊ ನಿಮಗೊಂದು ಸ್ವಲ್ಪ ಪರ್ಸೆಂಟೇಜನ್ನು ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾರಲ್ಲ, ಅದನ್ನೇ ಡಿವಿಡೆಂಡ್ ಅಂತ ಹೇಳ್ತಾರೆ. 0.42% ಡಿವಿಡೆಂಡ್ ಕೊಡ್ತಾ ಇದೆ. ಕೆಲವೊಂದು ಕಂಪ್ನೀಸ್ 1%, 2% ಎಲ್ಲ ಕೊಡ್ತಾ ಹೋಗ್ತಾರೆ. ಡಿವಿಡೆಂಟ್ ಈಲ್ಡ್ ಬಗ್ಗೆ ನಾವು ಅಷ್ಟೊಂದು ಫೋಕಸ್ ಮಾಡೋದು ಬೇಡ. ಈ ROE ROCE ಬಂದು ತುಂಬ ಡಿಫ್ರೆನ್ಸ್ ಇದೆ. ಇದು ಅಂದರೆ ಜಾಸ್ತಿ ಸಾಲ ತೊಗೊಂಡಿರೋರ್ಗೇ ಇಂಟ್ರೆಸ್ಟ್ ಕಟ್ತಿದೆ. So this is also bad thing. ಇಲ್ಲಿ ಫೇಸ್ ವ್ಯಾಲ್ಯೂ ಬಂದು ಇನಿಷಿಯಲ್ ವ್ಯಾಲ್ಯೂ, ಇದು ನಿಮಗೆ ಗೊತ್ತಾಗಬೇಕು ಅಂದರೆ ಲಾಸ್ಟ್ ವೀಡಿಯೋಸ್ನ ನೋಡಿ. ಈ EPS value ಬಂದ್ಬಿಟ್ಟು ಅರ್ನಿಂಗ್ಸ್ ಪರ್ ಶೇರ್ ಅಂತ ಹೇಳಿದ್ನಲ್ಲ, EPS ಮತ್ತು ಬುಕ್ ಇದು ಸ್ಟಾಕ್ PE ಇದೆಯಲ್ಲ, ಅವೆರಡೂ ಸೇಮ್ ಇಂಡಿಕೇಟ್ ಮಾಡುತ್ತೆ. ಅದ್ರ ಬಗ್ಗೆ ಆಲ್ರೆಡಿ ಮಾತಾಡಿದ್ದೀನಿ. ಈ ಡೆಪ್ಟ್ ಬಂದು ಆಲ್ರೆಡಿ ನೋಡಿ, ಮಾರ್ಕೆಟ್ ಕ್ಯಾಪೇ ಇರ್ತಕ್ಕಂಥದ್ದು 2,64,000 ಕೋಟಿ ಇದೆ, ಬಟ್ ಡೆಪ್ಟೇನೆ 1 ಲಕ್ಷ ಕೋಟಿ ಮೇಲಿದೆ. ಅಂದರೆ ಅರ್ಧಕ್ಕರ್ಧ ಸಾಲದಲ್ಲೇ ಇದೆ ಕಂಪ್ನಿ. ಅದೂ ಒಂದು ಕಾರಣ. ಈಗ ಸಾಲದಲ್ಲಿ ಇದೆ ಅಂತಂದರೆ ಇದನ್ನು ಇಟ್ಕೊಂಡು ನಾವು ಮಾತಾಡೋಕ್ಕಾಗಲ್ಲ. ಈ ಥರ ಟಾಟಾ ಮೋಟಾರ್ಸ್ ಥರದ ಕಂಪ್ನೀಸ್ ಇರ್ತಾವಲ್ಲ, ಮಷಿನರೀಸು ಇದೆಲ್ಲ ಬರ್ತಾ ಹೋಗುತ್ತೆ. ಮಷಿನರೀಸ್ ಆಗಿರ್ಬೋದು, ಇನ್ಸ್ಟಾಲ್ಮೆಂಟ್ ಕಾಸ್ಟ್ ಆಗಿರ್ಬೋದು, ಇದೆಲ್ಲ ಬಂದು ತುಂಬ ದುಡ್ಡು ಆಗೋದ್ರಿಂದ ಸರ್ವಿಸ್ ಸೆಕ್ಟರ್ ಕಂಪ್ನೀಸ್ಗಿಂತ ಇದರಲ್ಲಿ ಬಂದು ಡೆಪ್ಟ್ ಜಾಸ್ತಿನೇ ಇರುತ್ತೆ. ಆ್ಯಕ್ಚುಲಿ ಇಂಥ ಮೋಟರ್ಸ್ಗಳು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನೀಸ್ನಲ್ಲಿ ಜಾಸ್ತಿ ಡೆಪ್ಟಲ್ಲೇ ಇರುತ್ತೆ ಕಂಪ್ನಿ. ಬಟ್ ಅದೊಂದನ್ನ ಇಟ್ಕೊಂಡು ನಾವು ಜಡ್ಜ್ ಮಾಡೋಕ್ಕಾಗಲ್ಲ, ಡೆಪ್ಟಲ್ಲಿದೆ ಕಂಪ್ನಿ ಸೊ ನಾವು ಲಾಸ್ ಆಗ್ತೀವಿ ಅಂತ. ಅದರ ಬ್ರ್ಯಾಂಡ್ ವ್ಯಾಲ್ಯೂ ಅದೆಲ್ಲ ಇನ್ಕ್ಲೂಡ್ ಆಗಿರಲ್ವಲ್ಲ, ಅದರಿಂದಾಗಿ ನಾವು ಅದೊಂದನ್ನು ಮಾತ್ರ ಇಟ್ಕೊಂಡು ಜಡ್ಜ್ ಮಾಡೋಕ್ಕಾಗಲ್ಲ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಬೇರೆ ಬೇರೆ ಫೀಲ್ಡ್ಸ್ನ ನಾವು ಹೇಗೆ ನೋಡ್ತಾ ಹೋಗೋದು ಅನ್ನೋದನ್ನು ಕೆಳಗಡೆ ನೋಡ್ತಾ ಹೋಗೋಣ. ಇಲ್ಲಿ ನೀವು ಚಾರ್ಟ್ನ ನೋಡಿದ್ರೂ ಕೂಡ ಅದೇ ರೆಪ್ರೆಸೆಂಟ್ ಮಾಡ್ತಕ್ಕಂಥದ್ದು. ಈ ಪ್ರೈಸ್ ಇದೆಯಲ್ಲ, ಅಂದರೆ ಸ್ಟಾಕ್ನ ಪ್ರೈಸು, ಅದರ ಬೇಸಿಸ್ ಮೇಲೆ ಚಾರ್ಟ್ ಇಲ್ಲಿ ಕೂತಿದೆ. ಪಿ ರೇಷಿಯೋಸ್ನ ಬೇಸಿಸ್ ಮೇಲೂ ನಾವು ಇಲ್ಲಿ ಚೇಂಜ್ ಮಾಡ್ತಾ ಹೋಗ್ಬೋದು, ಬೇರೆದ್ರ ಬೇಸಿಸ್ ಮೇಲೂ ನಾವು ಇಲ್ಲಿ ಚೇಂಜ್ ಮಾಡ್ತಾ ಹೋಗ್ಬೋದು, ಓಕೆನಾ. ಈ ಚಾರ್ಟ್ನಲ್ಲಿ ಯಾವ ಥರ ಇನ್ಕ್ರೀಸಿಂಗ್ ಪ್ಯಾಟರ್ನ್ ಆಗ್ತಿದೆ ಅನ್ನೋದನ್ನೇ ನೀವು ನೋಡ್ತಾ ಹೋಗ್ಬೋದು. ಇಲ್ಲಿ 2000 ಟೈಮ್ನೆಲ್ಲ ತುಂಬ ಕಡಿಮೆ ಪ್ರೈಸಿಗೆ ಟ್ರೇಡ್ ಆಗಿದೆ ನೋಡಿ, 76 ರೂಪಾಯಿಗೆಲ್ಲ ಟ್ರೇಡ್ ಆಗಿದೆ. ಯಾಕೆಂದರೆ ಆ ಟೈಮಲ್ಲಿ ಕೊರೋನಾ ಬಂತಲ್ಲ, ಸೊ ಸ್ಟಾಕ್ ಪ್ರೈಸಸ್ ಎಲ್ಲ ಬಿದ್ದೋಗ್ಬಿಡ್ತು, ಅದು ಒಂದು ರೀಸನ್. ಇದೆಲ್ಲ ಇಲ್ಲಿ ನೋಡ್ತಾ ಹೋಗ್ಬೋದು. ಇದರಲ್ಲಿ ಈ ವೆಬ್ಸೈಟ್ನವರೇನೆ ಪ್ರಾಸ್ ಆ್ಯಂಡ್ ಕಾನ್ಸ್ನ ಇಲ್ಲಿ ಅವರು ಇದರಲ್ಲಿ ಇನ್ಕ್ಲೂಡ್ ಮಾಡಿರ್ತಾರೆ. ಬೆಸ್ಟ್ ಪಾರ್ಟ್ ಏನಂದರೆ ಟಾಟಾ ಮೋಟಾರ್ಸು 93% CAGR ಇದೆ. CAGR ಅಂತಂದರೆ ಓವರಾಲ್ ಅಗ್ರಿಗೇಟೆಡ್ ರಿಟರ್ನ್ಸ್ನ ಹೇಳ್ತಾ ಹೋಗುತ್ತೆ 5 ಇಯರ್ಸಿಂದು. ಒಳ್ಳೆ CAGR ಇದೆ ಅಂತ ಹೇಳ್ತಾ ಇದೆ. ಡೆಪ್ಟ್ನ ಕೂಡ ಕಂಪ್ನಿ ತೀರಿಸಿದೆ ಸ್ವಲ್ಪ ಅಂತ ಹೇಳ್ತಾವ್ರೆ. ಇದನ್ನು ಕೂಡ ಒಂದು ಪ್ರಾನ್ಸು. ಕಾನ್ಸನ್ನ ನೋಡ್ತಾ ಹೋದರೆ ಇದರಲ್ಲಿ ಒಂದು ಜಾಸ್ತಿ ಬುಕ್ ವ್ಯಾಲ್ಯೂಗಿಂತ ಜಾಸ್ತಿ ಟ್ರೇಡ್ ಆಗ್ತಾ ಇದೆ, ಟ್ಯಾಕ್ಸು ಕಡಿಮೆ ಇದೆ, ಪ್ರಮೋಟರ್ಸ್ ಬಂದು ಡಿಕ್ರೀಸ್ ಆಗಿದ್ದಾರೆ. ಪ್ರಮೋಟರ್ಸ್ ಅಂದರೆ ಯಾರು ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ ಮುಂದೆ. ಇಷ್ಟ ಅರ್ಥ ಆಯಿತು. ಪೀರ್ಸು ಅಂದರೆ ಯಾವ್ಯಾವ ಕಂಪ್ನಿದು ಕಾಂಪಿಟೇಟರ್ಸ್ ಇದ್ದಾರೆ ಅವ್ರದ್ದು ಕೂಡ ನಾವಿಲ್ಲಿ ಕಂಪೇರ್ ಮಾಡ್ತಾ ಹೋಗ್ಬೋದು. ಈ ಕ್ವಾರ್ಟರ್ಲಿ ರಿಸಲ್ಟ್ಸ್ಗೆ ನಾವು ಬರ್ತಾ ಹೋಗೋಣ. ಈ ಕ್ವಾರ್ಟರ್ಲಿ ರಿಸಲ್ಟ್ಸ್ನಲ್ಲಿ ಏನು ಅಂತಂದರೆ ಎಷ್ಟು ಸೇಲ್ಸ್ ಆಗಿದೆ, ಟೋಟಲ್ ಪ್ರಾಫಿಟ್ ಎಷ್ಟು ಬಂದಿದೆ, ನೆಟ್ ಪ್ರಾಫಿಟ್ ಎಷ್ಟು ಬಂದಿದೆ, ಟ್ಯಾಕ್ಸ್ನ ಎಷ್ಟು ಕಟ್ತಾ ಇದ್ದಾರೆ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಹೋಗುತ್ತೆ, ಓಕೆನಾ. ಇದರಲ್ಲಿ ಪ್ರಾಫಿಟ್ ನೋಡಿ ವರ್ಷ ವರ್ಷ ಎಷ್ಟಕ್ಕೆ ಬಂದಿದೆ ಅಂತ. ಇದು ಮಂತ್ ವೈಸಲ್ಲೇ ಕೊಟ್ಟಿರಂಗಿದ್ದಾರೆ, ಜೂನ್ದು ಸ್ವಲ್ಪ, ಆಮೇಲೆ ಜುಲೈದು ಸ್ವಲ್ಪ, ಈ ಥರ ಕೊಡ್ತಾ ಹೋಗಿದ್ದಾರೆ. ಈಗ ನಾನು ಇಲ್ಲಿ ನೋಡ್ತಾ ಹೋದರೆ ಪ್ರಾಫಿಟ್ಟು ಇಲ್ಲಿ ಇನ್ಕ್ರೀಸ್ ಆಯಿತು.
ಜೂನಿಗೆ ಬಂದಿದ ತಕ್ಷಣ ಡಿಕ್ರೀಸ್ ಆಯಿತು. ಇಲ್ಲಿ ಮತ್ತೆ ಇನ್ಕ್ರೀಸ್ ಆಗ್ತಾ ಇದೆ, increase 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 ಆಗಿದೆ, ಇನ್ಕ್ರೀಸ್ ಆಗಿದೆ, ಡಿಕ್ರೀಸ್ ಆಯಿತು ಮತ್ತೆ ಜೂನ್ 2024ನಲ್ಲಿ, ಅಂದರೆ ಲಾಸ್ಟ್ ಇಯರ್ ಡಿಕ್ರೀಸ್ ಆಗೋಯಿತು. ಈ ಜೂನಿಂದ ಬಂದು ಫುಲ್ಲು ಡಿಕ್ರೀಸಿಂಗ್ ಪ್ಯಾಟರ್ನ್ಗೆ ಹೋಗಿದೆ, ಓಕೆನಾ? ಇಷ್ಟು ಬಂದು ಅಂದರೆ ಏನಂತ ಅರ್ಥ, ಪ್ರಾಫಿಟ್ ಕಡಿಮೆ ಆಗ್ತಾ ಇದೆ ಟಾಟಾ ಮೋಟರ್ಸು. ಇದು ಒಂದು ಅಂದರೆ ತೀರಾ ಕಡಿಮೆ ಆಗಿಲ್ಲ, ಒಂದು ಲೆವೆಲಿಗೆ ಕಡಿಮೆ ಆಗ್ತಾ ಇದೆ. ಇದನ್ನು ಕೂಡ ಒಂದು ಬ್ಯಾಡ್ ಥಿಂಗು, ಓಕೆನಾ? ಇಷ್ಟು ಅರ್ಥ ಆಯಿತು. ಇದು ಬಿಫೋರ್ ಟ್ಯಾಕ್ಸಿಂದು ಪ್ರಾಫಿಟ್ ಇದೆ. ನೆಟ್ ಪ್ರಾಫಿಟ್ನ ನಾವು ನೋಡ್ತಾ ಹೋದರೆ ಮುಂಚೆ ಎಲ್ಲ ನೆಗೆಟಿವಲ್ಲಿದೆ, ಈ ಟ್ಯಾಕ್ಸ್ನೆಲ್ಲ ಕಟ್ಟಿ ನಮಗೆ ಬರ್ತಕ್ಕಂಥ ಇದು ಪ್ರಾಫಿಟ್ ಇದು, ಓಕೆನಾ? ಇಲ್ಲಿ ಡೌನ್ ಆಗಿದೆ, ಸೇಮ್ ನೆಟ್ ಪ್ರಾಫಿಟ್ ಕೂಡ ಡೌನ್ ಆಗ್ತಾ ಹೋಗಿದೆ. ಸೊ ಪ್ರಾಫಿಟ್ ಡೌನ್ ಆಗ್ತಿದೆ ಅನ್ನೋದನ್ನೇ ಇದು ರೆಪ್ರೆಸೆಂಟ್ ಮಾಡ್ತಾ ಇದೆ. ಈ ಪ್ರಾಫಿಟ್ ಆ್ಯಂಡ್ ಲಾಸ್ನ ನಾವು ನೋಡ್ತಾ ಹೋದರೆ ಸೇಮ್ ಇದರಲ್ಲೂ ಅಷ್ಟೇ. ನಾವಿಲ್ಲಿ ಡೈರೆಕ್ಟಾಗಿ ನೆಟ್ ಪ್ರಾಫಿಟ್ನ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಫುಲ್ ಬಿದ್ದೋಗ್ಬಿಟ್ಟಿದೆ, ನೆಗೆಟಿವಲ್ಲಿ ಹೋಗ್ತಾ ಇದೆ ಇಲ್ಲಿ ಆ್ಯಕ್ಚುಲಿ. ಇಲ್ಲಿ ನೆಟ್ ಪ್ರಾಫಿಟ್ ಬಂದು ಇಲ್ಲೊಂದು ಸ್ವಲ್ಪ ಇನ್ಕ್ರೀಸ್ ಆಗಿದೆ. ಪ್ರಾಫಿಟ್ ಆ್ಯಂಡ್ ಲಾಸ್ನ ನಾವು ನೋಡ್ತಾ ಹೋದರೆ ಈ ಟೇಬಲ್ನಲ್ಲಿ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ. ಇದರಲ್ಲಿ ನೀವು ಓವರಾಲ್ ಆಗಿ ಇದು ಫುಲ್ ಟೇಬಲ್ನ ನಿಮಗೆ ನೋಡೋಕ್ಕೆ ಟೈಮ್ ಇಲ್ಲ ಅಂದರೆ ಡೈರೆಕ್ಟಾಗಿ ಇಲ್ಲೇ ನೋಡ್ಬಿಡ್ಬೋದು. ಟೋಟಲ್ ಸೇಲ್ಸ್ ಗ್ರೋತ್ ಬಂದು 3 ಇಯರ್ಸ್ನಲ್ಲಿ, 3 ಇಯರ್ಸ್ ಅಂದರೆ 5 ಇಯರ್ಸ್ನಲ್ಲಿ 8% ಆಗಿದೆ, ಜಾಸ್ತಿ ಆಗಿದೆ. ಈ 3 ಇಯರ್ಸ್ನಲ್ಲಿ 21% ಆಗಿದೆ, 10 ಇಯರ್ಸಲ್ಲಿ 7% ಆಗಿದೆ. ಅಂದರೆ ಇನ್ಕ್ರೀಸಿಂಗ್ ಪ್ಯಾಟರ್ನಲ್ಲೇ ಇದೆ. ಇದು ಕಾಂಪೌಂಡೆಡ್ ಪ್ರಾಫಿಟ್ ಅಂತಂದರೆ ಇದು ಕೂಡ ಇನ್ಕ್ರೀಸ್ ಆಗ್ತಾ ಇದೆ, ಓಕೆನಾ? ಅದಾದಮೇಲೆ ಈ CAGR ನೋಡಿದ್ರೆ ಅದನ್ನು ಕೂಡ ಕಡಿಮೆ ಆಗಿದೆ. CAGR ಬಂದು ಸ್ವಲ್ಪ ಕಡಿಮೆ ಆಗಿದೆ. ಅಂದರೆ ಕಡಿಮೆ ಅಂತಕ್ಕಂಥ ಹೇಳೋದಕ್ಕಿಂತ ಆ್ಯಕ್ಚುಲಿ ಕಡಿಮೆ ಆಗ್ತಾ ಬಂದಿದೆ. ರಿಟರ್ನ್ ಆನ್ ಈಕ್ವಿಟಿ ನಾವು ನೋಡ್ತಾ ಹೋದರೆ ಈಕ್ವಿಟಿ ರಿಟರ್ನ್ಸು ROEನ ಇಟ್ಕೊಂಡು ಮಾತ್ರ ನಾವು ನೋಡೋಕ್ಕಾಗಲ್ಲ ಅಂತ ನಾನು ಆಗಲೇ ಹೇಳಿದೆ. ROCEನೂ ಕೂಡ ಹತ್ರ ಇಟ್ಕೊಂಡು ನಾವು ನೋಡಬೇಕಾಗುತ್ತೆ. ಸೊ ಇದನ್ನು ನಾವು ಇಗ್ನೋರ್ ಮಾಡಿಬಿಡೋಣ. ಬ್ಯಾಲೆನ್ಸ್ ಶೀಟ್ ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ ಟೋಟಲ್ ಅಸೆಟ್ಸ್ ವರ್ಸಸ್ ಲಯಬಿಲಿಟೀಸ್ನ ಹೇಳ್ತಾ ಹೋಗುತ್ತೆ. ಸೊ ಇದನ್ನು ನನಗೂ ಕ್ಲೀನಾಗಿ ಗೊತ್ತಿಲ್ಲ, ಇದನ್ನು ಹೇಳಲ್ಲ ನಾನು. ಕ್ಯಾಶ್ ಫ್ಲೋನ ನಾವು ನೋಡ್ತಾ ಹೋದರೆ ಎಷ್ಟು ಬಂದು ಖರ್ಚು ಮಾಡ್ತಾ ಇದೆ ಹೊರಗಡೆ ಅನ್ನೋದನ್ನು ಇದು ರೆಪ್ರೆಸೆಂಟ್ ಮಾಡ್ತಾ ಹೋಗುತ್ತೆ. ಈಗ ಬಂದಿರೋ ದುಡ್ಡನ್ನೆಲ್ಲ ಕೂಡಿ ಕಳಕ್ಕಾಗಲ್ವಲ್ಲ, ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂದರೆ ಕ್ಯಾಶ್ ಫ್ಲೋ ಆಗ್ತಾ ಇದೆಯಾ, ಬೇರೆ ಕಡೆ ಎಲ್ಲ ಇನ್ವೆಸ್ಟ್ ಮಾಡ್ತಾ ಇದ್ದಾರಾ, ಎಲ್ಲೆಲ್ಲಿ ಇವರು ಜಾಸ್ತಿ ಇನ್ವೆಸ್ಟ್ ಮಾಡ್ತಿದ್ದಾರೆ ಅದನ್ನೆಲ್ಲ ಇಲ್ಲಿ ಹೇಳ್ತಾ ಹೋಗುತ್ತೆ. ಎಷ್ಟು ಬರ್ತಾ ಇದೆ, ಎಷ್ಟು ಹೋಗ್ತಾ ಇದೆ ಅನ್ನೋದನ್ನು ಹೇಳ್ತಾ ಹೋಗುತ್ತೆ. ಈ ಕ್ಯಾಶ್ ಫ್ಲೋ ನೋಡ್ತಾ ಹೋದರೆ ಕ್ಯಾಶ್ ಫ್ಲೋ ಕೂಡ ಇನ್ಕ್ರೀಸ್ ಆಗಿದೆ. ಈ ಮಾರ್ಚ್ 2023ನಲ್ಲಿ ನೆಗೆಟಿವಲ್ಲಿದೆ, ಬಟ್ 2024ನಲ್ಲಿ ಬಂದು ಇನ್ಕ್ರೀಸ್ ಆಗಿದೆ ಆ್ಯಕ್ಚುಲಿ. ಇದು this is also ಒಂದು ಗುಡ್ ಪಾರ್ಟ್. ಇದು ಕ್ಯಾಶ್ ಫ್ಲೋ ಬಂದು ಬೇಸಿಕ್ಕಾಗಿ ಬೇರೆ ಬೇರೆ ಕಡೆ ಎಲ್ಲ ಇವರು ಇನ್ವೆಸ್ಟ್ ಮಾಡ್ತಾ ಇದ್ದಾರಾ ಅಂದರೆ ಅವರು ಗ್ರೋ ಆಗ್ತಿದೆಯಾ ಆರ್ಗನೈಸೇಷನ್ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಹೋಗುತ್ತೆ. ಅಂದರೆ ಮಷಿನರೀಸ್ ಇಳಿಸೋದಾಗಿರ್ಬೋದು, ಹೊಸದಾಗಿ ಬೇರೆ ಬೇರೆ ಖರ್ಚುಗಳು ಎಕ್ಸ್ಪೆಂಡ್ ತುಂಬ ಖರ್ಚನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಹೋಗುತ್ತೆ. ಕ್ಯಾಶ್ ಫ್ಲೋ ಚೆನ್ನಾಗಿದ್ದಷ್ಟು ಒಳ್ಳೇದು ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಈ ರೇಷಿಯೋಸ್ ನನಗೂ ಕ್ಲೀನಾಗಿ ಗೊತ್ತಿಲ್ಲ. ಶೇರ್ ಹೋಲ್ಡರ್ ಪ್ಯಾಟರ್ನ್ಸು, ಇದು ಪ್ರಮೋಟರ್ಸ್ ಅಂದರೆ ಯಾರ್ಯಾರು ಎಷ್ಟೆಷ್ಟು ಶೇರ್ಸ್ನ ಹೋಲ್ಡ್ ಮಾಡಿದ್ದಾರೆ ಅನ್ನೋದನ್ನು ಈ ಶೇರ್ ಹೋಲ್ಡರ್ ಪ್ಯಾಟರ್ನ್ ನಮಗೆ ರೆಪ್ರೆಸೆಂಟ್ ಮಾಡ್ತಾ ಹೋಗುತ್ತೆ. ಈ ಪ್ರಮೋಟರ್ಸ್ನ ನಾವು ನೋಡಿದ್ರೆ ಪ್ರಮೋಟರ್ಸ್ ಯಾರು ಅಂತಂದರೆ ಬೇಸಿಕ್ಕಾಗಿ ಒಂದು ಕಂಪನಿಗೆ ಮೇಯ್ನಾಗಿ ಫಂಡ್ನ ಮಾಡ್ತಾ ಇರ್ತಾರೆ ಗೊತ್ತಾ, ಇವರು ಜಾಸ್ತಿ ಜಾಸ್ತಿ ಶೇರ್ಸ್ನ ಹೋಲ್ಡ್ ಮಾಡಿರ್ತಾರಲ್ಲ, ಮೇಯ್ನಾಗಿ ಕಂಪ್ನಿ ಸ್ಟಾರ್ಟ್ ಮಾಡಿದವರಾಗಿರ್ಬೋದು, ಜಾಸ್ತಿ ದುಡ್ಡನ್ನ ಕೊಟ್ಟಿರ್ತಾರಲ್ಲ, ಅವರು ಬಂದು ಪ್ರಮೋಟರ್ಸ್ ಅಂತ ಕರಿತೀವಿ. FII ಅಂದರೆ ಫಾರಿನ್ ಇನ್ವೆಸ್ಟರ್ಸು. ಇದು ಕೂಡ ಡೌನ್ ಆದರೆ ತುಂಬ ಒಂದು ನೆಗೆಟಿವ್ ಅಂತ ಅರ್ಥ. ಯಾಕಂತಂದರೆ ಫಾರಿನ್ ಇನ್ವೆಸ್ಟರ್ಸು ತುಂಬ ದುಡ್ಡನ್ನ ಹಾಕ್ತಾ ಇರ್ತಾರೆ, ಅವ್ರು ದುಡ್ಡು ತೊಗೊತಾ ಇದ್ದಾರೆ ಅಂದರೆ ಒಂದು ನೆಗೆಟಿವ್ ಅಂತ ಅರ್ಥ. ಈಗ ಇಂಡಿಯನ್ ಮಾರ್ಕೆಟ್ ಕ್ರ್ಯಾಶ್ ಆಗಿದ್ದಕ್ಕೂ ಕೂಡ ಒಂದು ರೀಸನ್ ಇದೇನೇ, ಫಾರಿನ್ ಇನ್ವೆಸ್ಟರ್ಸ್ ಜಾಸ್ತಿ ದುಡ್ಡನ್ನ ಹಾಕ್ತಾ ಇಲ್ಲ, ಎಲ್ಲ ತೊಗೊಳ್ತಾ ಇದ್ದಾರೆ, ಅದು ಕೂಡ ಒಂದು ಮೇನ್ ಫ್ಯಾಕ್ಟರ್ ಆಗಿರುತ್ತೆ. ಈ DIS domestic investors, domestic ಅಂತಂದರೆ ನಾವು ಪಬ್ಲಿಕ್ ಇದೀವಲ್ಲ, ನಾವೆಲ್ಲ ಇನ್ವೆಸ್ಟ್ ಮಾಡ್ತೀವಲ್ಲ, ಇದನ್ನೇ DII ಅಂತ ಹೇಳ್ತಾ ಹೋಗ್ತಾರೆ. ಗೌರ್ಮೆಂಟ್ ಕೂಡ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತಾರೆ. ಗೌರ್ಮೆಂಟ್ ಎಷ್ಟು ಪರ್ಸೆಂಟ್ ಇನ್ವೆಸ್ಟ್ ಮಾಡಿದೆ ಅಂತ ನೋಡ್ತಾ ಹೋಗ್ಬೋದು. ಓವರ್ ಆಲ್ ಪಬ್ಲಿಕ್ ಎಷ್ಟು ಇನ್ವೆಸ್ಟ್ ಮಾಡ್ತಿದ್ದಾರೆ ಅನ್ನೋದನ್ನು ಕೂಡ ನಾವು ಇಲ್ಲಿ ನೋಡ್ತಾ ಹೋಗ್ಬೋದು. ಇದರಲ್ಲಿ ಬಂದು ನಾವು ನೋಡ್ತಾ ಹೋದರೆ ಸೆಪ್ಟೆಂಬರ್ ಬಂದು 42% ಇದೆ, ಇದು 42% ಇದೆ, 46, 46, 46. ಓಕೆ, ಪ್ರಮೋಟರ್ಸ್ದು ಹಂಗೇನೇ ಇದೆ. ಇನ್ವೆಸ್ಟ್ ಮಾಡಿರ್ತಕ್ಕಂಥದ್ದು ಅವರು ಅಂದರೆ ಮೇಯ್ನಾಗಿ ಇನ್ವೆಸ್ಟ್ ಮಾಡ್ತಾರಲ್ಲ ಅವರೆಲ್ಲ ಏನೂ ಶೇರ್ಸ್ನ ಜಾಸ್ತಿ ತಕ್ಕೊಂಡಿಲ್ಲ ಅವರು. ಈ ಫಾರಿನ್ ಇನ್ವೆಸ್ಟರ್ಸ್ದು ಬಂದು ನೀವು ನೋಡ್ತಾ ಹೋದರೆ ಇಲ್ಲಿ ನೋಡಿ ಡೌನ್ ಆಗೋಗಿದೆ. 2024ಗೆ ಡಿಸೆಂಬರಲ್ಲೇ 2% ಡೌನ್ ಆಗಿದೆ. 2% ಅಂತಕ್ಕಂಥದ್ದು ದೊಡ್ಡ ಡೌನೇನೆ ಆ್ಯಕ್ಚುಲಿ. ನಮಗೆ 2% ಅನ್ನೋ ಚಿಕ್ಕದು, ಬಟ್ ಕೋಟಿಗಳಲ್ಲಿ ಮಾತಾಡುವಾಗ 100% ಡೌನ್ ಆಗಿದೆ. ಈ ಡೊಮೆಸ್ಟಿಕ್ ಇನ್ವೆಸ್ಟರ್ಸ್ನ ನಾವು ನೋಡ್ತಾ ಹೋದರೆ ಇದು ಇನ್ಕ್ರೀಸ್ ಆಗಿದೆ, ಅಂದರೆ ನಮ್ಮಂಥವ್ರು, ಯಾಕಂದರೆ ಡೌನ್ ಆದರೆ ನಮ್ಮಂಥವ್ರು ಜಾಸ್ತಿ ತೊಗೊಳ್ತಾ ಹೋಗ್ತೀವಲ್ಲ, ಅದರಿಂದಾಗಿ ಗೌರ್ಮೆಂಟ್ದು ಕೂಡ ಇನ್ಕ್ರೀಸ್ ಆಗಿದೆ. ಸೊ ಪಬ್ಲಿಕ್ದು ಕೂಡ ಇನ್ಕ್ರೀಸ್ ಆಗಿದೆ, ಅಂದರೆ ಎಲ್ಲರೂ ಪರ್ಚೇಸ್ ಮಾಡ್ತಾ ಇದ್ದಾರೆ ಟಾಟಾ ಮೋಟಾರ್ಸ್ನ. ಸೊ ನಾವೂ ಕೂಡ ಪರ್ಚೇಸ್ ಮಾಡ್ತಾ ಹೋಗ್ಬೋದು, ಇದನ್ನು ಕೂಡ ಒಂದು ಗುಡ್ ಸೈನ್. ಓಕೆನಾ, ಇಷ್ಟ ಅರ್ಥ ಆಯಿತು. ನಮಗೆ ಏನಾದರೂ ಡಾಕ್ಯುಮೆಂಟ್ಸ್ ಬೇಕಂದರೆ ಆ್ಯನ್ಯುವಲ್ ರಿಪೋರ್ಟ್ಸ್ ಇದ್ರ ಬಗ್ಗೆ ಎಲ್ಲ ನೀವು ಇಲ್ಲಿ ನೋಡ್ತಾ ಹೋಗ್ಬೋದು. ಇಷ್ಟ ಅರ್ಥ ಆಯಿತು. ಈ ಥರ ಬೇಸಿಕ್ಕಾಗಿ ಏನೇನು ಏನೇನನ್ನು ರೆಪ್ರೆಸೆಂಟ್ ಮಾಡುತ್ತೆ ಅನ್ನೋದನ್ನು ಕ್ಲಿಯರಾಗಿ ಹೇಳಿದ್ದೀನಿ. ನಿಮಗೆ ಏನಾದರೂ ಅರ್ಥ ಆಗಿಲ್ಲ ಅಂತಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ, ನಾನೇನಾದರೂ ತಪ್ಪು ಹೇಳಿದ್ರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ, ನಾನು ಓದಿ ತಿಳ್ಕೊತೀನಿ. ಓಕೆನಾ, ನೀನು ಇದನ್ನು ಮಿಸ್ಟೇಕ್ ಮಾಡಿ ಹೇಳಿದೆಯಾ ಅನ್ನೋದನ್ನು, ಅಥವಾ ನಾನು ಏನಾದರೂ ಡೇಟಾ ಹೇಳೋದನ್ನು ಮಿಸ್ ಮಾಡಿದರೂ ಕೂಡ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಮೆನ್ಷನ್ ಮಾಡಿ. ಸೊ ಬೇರೆಯವರು ಓದುವಾಗ ಅವ್ರಿಗೆ ಯೂಸ್ಫುಲ್ ಆಗಿರುತ್ತೆ. ಓಕೆನಾ, ಇದೆಲ್ಲ ನನಗೆ ಅನಿಸಿದ ವಿಷಯಗಳು. ಒಂದು ಸ್ಟಾಕ್ನ ಅನಾಲಿಸಿಸ್ ಮಾಡುವಾಗ ಒಂದು ಬೇಸಿಕ್ಕಾಗಿ ಏನೂ ಗೊತ್ತಿಲ್ಲದಲೇ ಒಂದು ಸ್ಟಾಕ್ನ ಪರ್ಚೇಸ್ ಮಾಡೋ ಬದಲು ನಮಗೆ ಒಂದು ಬೇಸಿಕ್ ಐಡಿಯಾನ ಇಟ್ಕೊಂಡು ಹೇಗೆ ಸ್ಟಾಕ್ನ ಪರ್ಚೇಸ್ ಮಾಡ್ತಕ್ಕಂಥದ್ದು ಒಂದು ಇದನ್ನೆಲ್ಲ ನಾನು ಹೇಳಿದ್ನಲ್ಲ, ಅವನ್ನ ಟಿಕ್ ಮಾಡ್ತಾ ಹೋಗಿ. ಈ ಫ್ಯಾಕ್ಟರ್ಸ್ ಕರೆಕ್ಟಾಗಿದೆಯಾ, ಈ ಫ್ಯಾಕ್ಟರ್ಸ್ ತಪ್ಪಾಗಿದೆಯಾ, ನಾವು ಯಾಕೆ ಕಂಪ್ನಿ ಯಾಕೆ ಡೌನ್ ಆಗ್ತಾ ಇದೆ, ಈಗ ಝೊಮ್ಯಾಟೊ ಸ್ಟಾಕ್ ಬೀಳ್ತಾ ಇದೆ, ಸೊ ಝೊಮ್ಯಾಟೊ ಸ್ಟಾಕ್ ಬಿತ್ತು ಅಂದಿದ ತಕ್ಷಣ ನಾವು ತೊಗೊಳ್ಳೋದು ತಪ್ಪು, 15% ಬಿದ್ದೋಗಿದೆ ಅಂದಿದ ತಕ್ಷಣ ಹೋಗಿ ತೊಗೊಳ್ಳೋದು ತಪ್ಪು, ಯಾಕೆ ಬೀಳ್ತಾ ಇದೆ ಅಂತ ನಾವು ರೀಸನ್ ನೋಡಬೇಕಾಗುತ್ತೆ. ಈಗ Nvidia stock ನೋಡಿದ್ರೆ 17% ಬಿದ್ದೋಯ್ತು, ಅದೆಲ್ಲ ಯಾಕೆ ಬೀಳ್ತು, ಈ ಥರ ಎಲ್ಲ ಒಂದು ಚಿಕ್ಕ ಚಿಕ್ಕ ಅನಾಲಿಸಿಸ್ನೆಲ್ಲ ನಾವು ಮಾಡಬೇಕಾಗುತ್ತೆ. ನಾನು ಹೇಳ್ದಂಗೆ ಒಂದು ಪೇಸ್ಟ್ನ ತಗೊಳ್ಳುವಾಗಲೇ ನಾವು ಯೋಚನೆ ಮಾಡ್ತೀವಿ. ಒಂದು ಸ್ಟಾಕಿಗೆ ಇನ್ವೆಸ್ಟ್ ಮಾಡುವಾಗ ಬ್ಲೈಂಡಾಗಿ ಈ ಆ್ಯಪ್ನ ನಾನು ಮೆನ್ಷನ್ ಮಾಡೋಕ್ಕೆ ಇಷ್ಟಪಡಲ್ಲ. ನಾವು ಯೂಸ್ ಮಾಡ್ತಿರ್ತೀವಲ್ಲ ಡೇ ಟು ಡೇ ಬೇಸ್ನಲ್ಲಿ, ಯಾವ್ಯಾವುದೋ ಇನ್ವೆಸ್ಟ್ ಮಾಡೋಕ್ಕೆ ಆ್ಯಪ್ನ ಯೂಸ್ ಮಾಡ್ತಾ ಇರ್ತೀವಿ. ಅದರಲ್ಲೆಲ್ಲ ಅವರು ರೈಸ್ ಆಗಿದ ತಕ್ಷಣ ನಿಮ್ಮ ಮುಂದೆ ಕಣ್ಮುಂದೆ ತಂದು ತೋರಿಸ್ತಾ ಇರ್ತಾರೆ, ಈ ಸ್ಟಾಕ್ನ ಪರ್ಚೇಸ್ ಮಾಡಿರಿ ಅಂತ. ಅದಾದಮೇಲೆ ಮ್ಯೂಚುವಲ್ ಫಂಡ್ಸ್ನ ಪರ್ಚೇಸ್ ಮಾಡಿ ಅಂತ ನಿಮ್ಮ ಹತ್ರ ತೋರಿಸ್ತಾನೆ ಇರ್ತಾರೆ. ಸೊ ಡೈರೆಕ್ಟಾಗಿ ನೀವು ಹೋಗಿ ತೊಗೊಳ್ಳೋ ಬದಲು ಈ ಥರ ಒಂದು ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಮಾಡ್ತಿರ್ತಾರಲ್ಲ, ಅದನ್ನು ನೋಡಿ ತೊಗೊಳ್ಳೋ ಬದಲು ಈ ಥರ ಒಂದು ಸ್ಟಾಕ್ನ ಪಿಕ್ ಮಾಡಿ ಬೇಸಿಕ್ ಅನಾಲಿಸಿಸ್, ಇದರಲ್ಲೇನು 100% ಪರ್ಫೆಕ್ಟಾಗಿ ನಾನು ಹೇಳಿಲ್ಲ, ನನಗೂ ಗೊತ್ತು. ಇದ್ರ ಮೇಲೆ ನಿಮಗೆ ಅಟ್ಲೀಸ್ಟ್ ಈ ಬೇಸಿಕ್ಸ್ ಗೊತ್ತರೆ ಇದ್ರ ಮೇಲೆ ನೀವು ಏನೇನನ್ನು ಕಲ್ತ್ಕೊಂಡು ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ಬೋದು. ಸೊ ನಿಮಗೆ ಬೇಸಿಕ್ ಥಿಂಗ್ಸ್ ಗೊತ್ತಾಗಲಿ ಅನ್ನೋಕ್ಕೋಸ್ಕರ ಈ ವಿಡಿಯೋ. ಈ ಥರ ನಾವು ಸಿಂಪಲಾಗಿ ಅನಾಲಿಸಿಸ್ ಮಾಡ್ಬೋದು ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ನನಗೆ ಗೊತ್ತಿರತಕ್ಕಂಥ ನಾಲೆಡ್ಜ್ನೆಲ್ಲ ಶೇರ್ ಮಾಡಿದ್ದೀನಿ, ನಿಮಗೆ ಗೊತ್ತಿರೋದನ್ನ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much for watching. ನೀವು ಬ್ಯಾಕ್ಗ್ರೌಂಡು ಡಿಫ್ರೆಂಟ್ ಆಗಿದೆ, ನೀವು ನೋಡ್ತಾ ಹೋಗ್ಬೋದು. ನೀವು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿದಿದ್ರೆ ಗೊತ್ತಿರುತ್ತೆ, ನಾನು ಬ್ಯಾಕ್ಗ್ರೌಂಡ್ ಡಿಫ್ರೆಂಟ್ ಆಗಿತ್ತು, ನಾವು ಮನೆ ಚೇಂಜ್ ಮಾಡೋದು, ಅದಕ್ಕೋಸ್ಕರನೇ ಒಂದು 2 to 3 days, ಒಂದು 4 ಡೇಸಿಂದ ವೀಡಿಯೋಸ್ನ ನಾನು ಹಾಕಿಲ್ಲ ಸರಿಯಾಗಿ. ಈ ವಿಡಿಯೋ ಒಂದು ಸ್ವಲ್ಪ ಲಾಂಗ್ ವೀಡಿಯೋನೇ ಆಗಿರುತ್ತೆ. Thank you so much for watching. ಇಷ್ಟೋ ತನಕ ನೀವು ವೀಡಿಯೋ ನೋಡಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. See you in next video. Karthik.